ಇನ್ವೆಸ್ಟ್ಮೆಂಟ್ಗೆ ಭಾಳ ಯೂಸ್ ಆಗಿದೆ ರೀ. ಯಾಕಂದ್ರೆ ನಾವು ಸ್ವಲ್ಪ ಬ್ಯಾಂಕ್ನಲ್ಲಿ ಇರ್ತೇವೆ, ಅಲ್ಲಿ ಎಷ್ಟು ಇನ್ವೆಸ್ಟ್ಮೆಂಟ್ ಸಿಗಂಗಿಲ್ಲ ರೀ. ಬಟ್ ಲ್ಯಾಂಡಲ್ಲಿ ಕೊಟ್ಟು ಒನ್ ಇಯರಲ್ಲಿ ನಮ್ಗೆ ಅಟ್ಲೀಸ್ಟ್ ನಾವು ಕಮ್ಮಿ ರೇಟಾಗಿ ತೊಗೊಂಡಿದ್ವಿ ರೀ ಆ ಟೈಮಿಗೆ. ಈಗ 9 ಲ್ಯಾಕ್ ಮಟ್ಟ ಆಗಿದೆ ರೀ. ಬ್ಯಾಂಕಿನ ಡಬಲ್ ನಮಗೆ ರಿಟರ್ನ್.
ನೀವು ಎಷ್ಟಕ್ಕೆ ತೊಗೊಂಡಿದ್ರಿ?
ನಾವು 6 lakh, 6.5 lakh ತೊಗೊಂಡಿದ್ವಿ ರೀ ಅವಾಗ.
ಓ, ಇನ್ನೂ ಒಂದು ವರ್ಷನೂ ಆಗಿಲ್ಲ.
ಒಂದು ವರ್ಷ ಆಗಿಲ್ಲ ರೀ, ಆಗಲೇ ಆಗಸ್ಟ್ರಾಗ 9 ಲ್ಯಾಕ್ ಮಟ್ಟ ಬಂದೈತೆ ರೀ. ಇನ್ವೆಸ್ಟ್ಮೆಂಟ್ಗೆ ಭಾಳ ಬೆಸ್ಟ್ ಐತ್ರಿ. ಅಂದ್ರೆ ಎಲ್ಲರಿಗೂ ಅದೇ ಅಂತೀನಿ, ಬೆಸ್ಟ್ ಲ್ಯಾಂಡ್ ತೊಗೊಂಡ್ರೆ ಇನ್ವೆಸ್ಟ್ಮೆಂಟ್ ಭಾಳ ಬೆಸ್ಟ್ ಅದ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಹುಬ್ಬಳ್ಳಿಯಲ್ಲಿ ಸುತ್ತಮುತ್ತ ಇರುವಂಥವ್ರಿಗೆ ಒಂದು ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೀನಿ. ಏನು ಅಂತ ಹೇಳಿದರೆ, ನಾನೇನು ಹೊಸದಾಗಿ ಪರಿಚಯ ಮಾಡಬೇಕಾಗಿಲ್ಲ. ನೀಲ್ಗುಂದ್ ಅನ್ನೋ ಕಂಪ್ನಿ ನಿಮ್ಮ ಸೂರಿಗೆ, ನಿಮ್ಮ ಬದುಕಿಗೆ, ನಿಮ್ಮ ಮನೆಗೆ ಸುಭದ್ರ ಬುನಾದಿ ಕಂಪನಿ ಅಂತ ಹೇಳ್ಬೋದು. ಆ ಕತೆ ಹೇಳೋದಕ್ಕೆ ಬಂದಿದ್ದೀನಿ. ಇಲ್ಲಿ ಮಹಮ್ಮದ್ ಸುಲೇಮಾನ್ ಅನ್ನೋರು 57 ಲೇಔಟ್ಗಳನ್ನು ಮಾಡಿ ಇವತ್ತು 4000 ಸೂರುಗಳ ಬದುಕುಗಳ ಸರದಾರ ಆಗಿದ್ದಾರೆ. ಬನ್ನಿ, ಆ ಕತೆ ಹೇಳ್ತೀನಿ ನಿಮಗೆ. ಕೇವಲ ಹುಬ್ಬಳ್ಳಿಯಿಂದ 8 ಕಿಲೋಮೀಟರ್ ದೂರದಲ್ಲಿ ನಿಮಗೆ ಸೈಟ್ ಸಿಗುತ್ತೆ. ಇವತ್ತು ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ನೀವು ಒಂದು 5 ವರ್ಷ ಬಿಡಿ, 10 ವರ್ಷದಲ್ಲಿ ಡಬಲ್ ಆಗಿರುತ್ತೆ, ತ್ರಿಬಲ್ ಆಗಿರುತ್ತೆ. ಆಮೇಲೆ ಇನ್ನೊಂದು ಚಿಂತೆ ಬಿಡಿ, ನೀವೇನಾದರೂ ಸೈಟ್ ತೊಗೊಂಡ್ರೆ ಕಂಪ್ನಿಯವರೇ ನಿಮ್ಮ ಸೈಟು ಕೂಡ ಸೇಲ್ ಮಾಡಿ ಕೊಡ್ತಾರೆ, ಅದ್ರ ಜವಾಬ್ದಾರಿ ಕೂಡ ಅವರೇ ತಗೋತಾರೆ. ಹಾಗಾಗಿ ಡಾಕ್ಯುಮೆಂಟ್ ಬಗ್ಗೆ ನಮ್ಗೆ ಯಾವಾಗಲೂ ಭಯ ಇರುತ್ತೆ ರೀ, ಎಲ್ಲಿ ತೊಗೊಂಡ್ರೆ ಹೆಂಗೋ ಏನೋ, ಅವ ಹೆಂಗ ಏನಪ್ಪ, ಇವ ಹೆಂಗ ಏನಪ್ಪ ಅಂತೇಳಿ ಹಂಗಿರುತ್ತೆ. ಬಟ್ ಈ ಕಂಪ್ನಿಗಳು ಹಂಗೆ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಇದು 57 ಲೇಔಟ್ಗಳು ಮಾಡಿ ಆಲ್ರೆಡಿ ನಿರೂಪಣೆ ಮಾಡಿದೆ. ಹಾಗಾಗಿ ಡಾಕ್ಯುಮೆಂಟ್ ಬಗ್ಗೆ ಬೇಡ ಭಯ ಬೇಡ, ಜಾಗದ ಬಗ್ಗೆ ಭಯ ಬೇಡ, ರೇಟ್ ಅಂತೂ ನಿಮಗೆ ಕೈಗೆಟುಕುವ ದರದಲ್ಲಿ ಸಿಗುತ್ತೆ. ಬನ್ನಿ, ಆ ಲೇಔಟ್ ಯಾವುದು, ಅದು ಹೇಗಿದೆ, ಅಲ್ಲಿ ಎಲ್ಲವನ್ನೂ ಪರಿಚಯ ಮಾಡಿಸ್ತೀನಿ. ನೀಲಗುಂದ ಡೆವಲಪರ್ಸ್ ಕಂಪ್ನಿಗೆ ತಮಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ತೆ.
ಸರ್ ನಮಸ್ತೆ ಸರ್.
ತಮ್ಮ ಪರಿಚಯ ಆಗಲಿ ಮೊದಲು.
ಸರ್, ನನ್ನ ಹೆಸರು ಉದಯ್ ಕುಮಾರ್ ಸರ್.
ಹಾಂ
ಸೊ ನಾನಿಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ವರ್ಕ್ ಮಾಡ್ತಾ ಸರ್ ನೀಲಗುಂದ ಡೆವಲಪರ್ಸಲ್ಲಿ.
ಹಾಂ,
ಸುಮಾರು ನಾನು ಒಂದು 2-2.5 ವರ್ಷ ಸರ್ ವರ್ಕ್ ಮಾಡ್ತಾ ಇರೋದಿಲ್ಲಿ.
ಓಕೆ.
ಸೊ ಈ ಕಂಪ್ನಿ ಸ್ಟಾರ್ಟ್ ಆಗಿಬಿಟ್ಟು ಸರ್, ಇವರು ಮೊದಲು ಈ ಕಂಪ್ನಿ ಓನರ್ ಬಂದ್ಬಿಟ್ಟು ಸರ್, ಮೊದಲು ಲಾಯರ್ ಇದ್ರು ಸರ್.
ಲಾಯರ್ ಇದ್ದರು.
ಲಾಯರ್ ಇದ್ರು.
ಹಾಂ
ಸೊ ಇವರು ಸುಮಾರು 1982ರಿಂದ ಸ್ಟಾರ್ಟ್ ಮಾಡಿದ್ರಿ ಕಂಪ್ನಿನ.
ಹಾಂ ಹಾಂ
1982ರಿಂದ ಸ್ಟಾರ್ಟ್ ಮಾಡಿದ್ರಿ. ಸೊ ನಮ್ದು ಇವ್ರು ಫಸ್ಟ್ನೇ ಲೇಔಟ್ ಬಂದ್ಬಿಟ್ಟು ಸರ್, ಇಲ್ಲಿ ಇದನ್ನ ಶಿರು ಪಾರ್ಕ್, ಹುಬ್ಬಳ್ಳಿ ಶಿರು ಪಾರ್ಕಲ್ಲಿ ಇದೆಯಲ್ಲ, ಅಲ್ಲಿ ಬನಶಂಕರಿ ಲೇಔಟ್ ಅಂತ ಮಾಡಿದಾರೆ ಸರ್.
ಹಾಂ, ಮೊದಲನೇ ಸರಿ ಮಾಡಿದ್ದವರು.
ಮೊದಲನೇ ಸರಿ ಮಾಡಿ ಸರ್ ಬನಶಂಕರಿ ಲೇಔಟ್ ಅಂತ ಸರ್.
ಓಕೆ. ಹಾಂ
ಸೊ ನಾವು ಅವಾಗ ಸ್ಟಾರ್ಟ್ ಮಾಡಿ ಸರ್, ಅವರು ಹೆಂಗಂದ್ರೆ ಒಂದು 15,000 20,000 ರೂಪಾಯಿ ಒಂದು ಸೈಟ್ ಸ್ಟಾರ್ಟ್ ಮಾಡಿದ್ರಿ ಅವಾಗ ಸರ್.
ಹಾಂ ಹಾಂ,
ಪರ್ಸ್ ಅಂದ್ರೆ ಒಂದು ಟೋಟಲಿ ಒಂದು 30-40 ಸೈಟಿಗೆ ಸರ್.
ಅವಾಗ ಹಂಗಿತ್ತು ಹುಬ್ಳಿ.
ಹಂಗಿತ್ತು ಸರ್, ಹಂಗಿತ್ತು ಹುಬ್ಳಿ.
ಹಾಂ ಹಾಂ
ಸೊ ಈಗ ಅದೇ ಜಾಗದಲ್ಲಿ ನಾವು ಏನೋ ಸೈಟ್ ಕೇಳ್ತೇವೆ ಅಂತಂದ್ರೆ ಸರ್, ಅಬೌವ್ 40 ಲ್ಯಾಕ್ಸ್ ರೀ, 30-40 ಸೈಟ್ಸ್.
ಹಾಂ, ಎಷ್ಟು ವರ್ಷದ ಹಿಂದಿದೆ?
ಸುಮಾರು ಸರ್ ಒಂದು ಒಂದು 15-16 ವರ್ಷ ಹಿಂದ್ಗಡೆ ಸರ್.
ಓಕೆ, ಹಾಂ.
ಅದು ಬಿಡಿ ಸರ್, ಈಗ ರೀಸೆಂಟ್ ಆಗಿ ಏನಾದ್ರು ಬೇಕಂದ್ರೆ ಸರ್ ನಿಮಗೆ ಇಲ್ಲೇ ನಮ್ದು ಸಾಯಿನಗರ್ ಸರ್, ಹುಬ್ಳಿ ಸಾಯಿನಗರ್ ಕಡೆಯಲ್ಲಿ ಪ್ರೈಡ್ ಅಂತ ಹೇಳಿ ಒಂದು ಪ್ರಾಜೆಕ್ಟ್ ಮಾಡಿದ್ವಿ ಸರ್.
ಹಾಂ
ಸೊ ಅಲ್ಲಿ ನಾವು ನಿಮಗೆ 2,90,000 ರೂಪಾಯಿಗೆ 20-30 ಸೈಟ್ ಕೊಟ್ರಿ.
ಹಾಂ.
ಸೊ ನಾವು ಕಸ್ಟಮರ್ಗೆ ಯಾವ ಥರ ಹೇಳಿದ್ವಿ ಸರ್, 5 ವರ್ಷ ಮಟ್ಟ ಟೈಮ್ ಬಿಡ್ರಿ, 5 ವರ್ಷ ಆದಮೇಲೆ ನಿಮಗೆ ಏನೇ ಕಂಡೀಷನ್ ಹೇಳಿದ್ರೆ ನಾವು ಡಬಲ್ ಅಮೌಂಟ್ ಆಗುತ್ತೆ ಅಂತ ಹೇಳಿದ್ವಿ ಸರ್. ಆ ಕಸ್ಟಮರ್ ಎಲ್ಲ ಸೈಟ್ ಎಲ್ಲ ಪರ್ಚೇಸ್ ಆದಮೇಲೆ ಸರ್ ವಿತಿನ್ 3 ಇಯರ್ಸಲ್ಲಿ 9 ಲಕ್ಷ ರೂಪಾಯಿ ನಡೀತಾ ಇದೆ ಸರ್. ಈಗ 9 ಲಕ್ಷ ರೂಪಾಯಿ ಒಂದು 20-30 ಸೈಟ್ ರೀ.
ಓಹೋ,
ಸೊ ಈಗ 9 ಲಕ್ಷ ಅಲ್ಲ ಸರ್, 10 ಲಕ್ಷ ರೂಪಾಯಿ ಕೊಡ್ತಾನೆ ಅಂದ್ರೆ ಕಸ್ಟಮರ್ ಕೊಡಕ್ಕೆ ರೆಡಿ ಇಲ್ಲ ಸರ್ ಅಲ್ಲಿ.
ಎಷ್ಟು ಲೇಔಟ್ಗಳನ್ನ ಮಾಡಿದ್ದಾರೆ ಅವರು?
ಸರ್ ಸುಮಾರು ನಾವು ಒಂದು 58 ಪ್ರಾಜೆಕ್ಟ್ಗಳು ಕಂಪ್ಲೀಟ್ ಆಗಿದ್ದಾವೆ ಸರ್.
58 ಲೇಔಟ್ಗಳನ್ನ ಅವರು ಇಲ್ಲಿವರೆಗೆ ನಿರ್ಮಿಸಿ ನಿರ್ಮಾಣ ಮಾಡಿ ಮಾರಿದ್ದಾರೆ.
ಹಾಂ ಸರ್, ಹಾಂ ಸರ್.
ಸುಮಾರು ಎಷ್ಟು ಕಸ್ಟಮರ್ ಸ್ಯಾಟಿಸ್ಫೈಡ್ ಆಗಿ ಇದ್ದಾರೆ ಈಗ?
ಸರ್ ನಮ್ಗೆ ಇಲ್ಲಿ ಹುಬ್ಬಳ್ಳಿಯಲ್ಲಿ sir surrounded above 4000 customer satisfy customer ಅದ ಸರ್ ಹುಬ್ಬಳ್ಳಿ.
ಸೊ 4000 ಕಸ್ಟಮರು, 57 ಲೇಔಟ್ಗಳ ನಿರ್ಮಾಣ ಮಾಡಿರುವಂಥ ಸಂಸ್ಥೆ ಇದು.
ಹಾಂ ಸರ್.
ಈಗ ನಮ್ಮನ್ನು ಕರೆಸಿರೋ ಉದ್ದೇಶ ಅಥವಾ ಯಾವ ಸೈಟನ್ನು ಯಾವ ಲೇಔಟನ್ನು ನಮ್ಮ ವೀಕ್ಷಕರಿಗೆ ಈಗ ತೋರಿಸ್ತೀರಿ ನೀವು?
ಸರ್ ಈಗ ಸದ್ಯಕ್ಕೆ ಸರ್ ಅಂದರೆ ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸರ್ ಈಗ ಮಿಡಲ್ ಕ್ಲಾಸ್ ನಮ್ಮ ಟಾರ್ಗೆಟ್ ಬಂದ್ಬಿಟ್ಟು ಸರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ.
ಹಾಂ
ಸೊ ದುಡ್ಡಿದ್ದಾರೆ ಸರ್, ಅವ್ರು ಸೈಟು ತೊಗೊಂತಾರೆ ಸರ್, ಬಂಗ್ಲಾನು ತೊಗೊಂತಾರೆ, ಎಲ್ಲ ತೊಗೊಂತಾರೆ ಸರ್.
ಹಾಂ
ಸೊ ನಮ್ದು ಟಾರ್ಗೆಟ್ ಸರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ.
ಹಾಂ
ಸೊ ಅದಕ್ಕೋಸ್ಕರ ನಾವು ಈಗ ನೀವೇನೀಗ Neelgund Developers ಅಂತ ನೋಡ್ತಿರಲ್ಲ ಸರ್, ಅದ್ರ ಕೆಳಗಡೆ ಒಂದು ನಮ್ಮ ಸ್ಲೋಗನ್ ಇದೆ ಸರ್, ಸಬ್ಕಾ ಸಪ್ನಾ ಏ ಗರ್ ಹೋ ಅಪಣ ಅಂತ ಹೇಳಿ ಸರ್.
ಹಾಂ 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 ಹಾಂ.
ಅಂದ್ರೆ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಮನಿ ಬೇಕು ಸರ್ ಈಗ.
ಓಕೆ.
ಸೊ ಈಗ ವಾಸಸ್ಥಾನ ಅಂತ ಇರಲ್ಲ. ಸೊ ಅಂದ್ರೆ ಈ ಮಿಡಲ್ ಕ್ಲಾಸಲ್ಲಿ ಅಂದ್ರೆ ಒಂದು 20,000 25,000 ದುಡಿತಾರಂಥ ವ್ಯಕ್ತಿಗಾಗಲಿ, ಒಂದು 15,000 ರಿಂದ 17,000 ರೂಪಾಯಿ ದುಡಿತ ವ್ಯಕ್ತಿಗಾಗಲಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ನಾವು ಕಮ್ಮಿ ಪ್ರೈಸಲ್ಲಿ ಕೂಡ ನಾವು ಲೇಔಟ್ಗಳನ್ನ ರೆಡಿ ಮಾಡ್ತೇವೆ ಸರ್. ಈಗ ಆನ್ ಗೋಯಿಂಗ್ ಪ್ರಾಜೆಕ್ಟ್ ಅಂತ ಗದಗ ರೋಡಲ್ಲಿ ಇದೆ ಸರ್. ಸೊ ಅದ್ರ ಬಗ್ಗೆ ನಾವು ಮಾತಾಡೋಕ್ಕಿಂತ ಸರ್ ಸೈಟಲ್ಲಿ ಹೋಗಿ ಬೇಕಾದ್ರೆ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಿಮ್ಗೆ ಹೇಳ್ಬೋದು ಸರ್.
ಏಯ್.
ಹಾಂ ಸರ್, ಈಗ ಹುಬ್ಳಿಯಿಂದ ಕರೆಕ್ಟಾಗಿ ಎಷ್ಟು ಕಿಲೋಮೀಟ್ರ್ ಬಂದಿದ್ದೀವಿ ಸರ್?
ಸರ್, ಹುಬ್ಬಳ್ಳಿಯಿಂದ ಕರೆಕ್ಟಾಗಿ ಸರ್ ನಾವು 8 ಕಿಲೋಮೀಟರ್ ಬಂದೈತೆ ಸರ್ ಈಗ.
8 ಕಿಲೋಮೀಟ್ರ್ ಬಂದಿದ್ದೀವಾ?
ಹಾಂ ಸರ್.
ಹಾಂ, 8 ಕಿಲೋಮೀಟ್ರ್ ಬಂದಿದ್ದೀವಿ. ಮೇನ್ ರೋಡಿಂದ
ಹಾಂ ಸರ್, ಹೈವೇ ಇದೆ ಅಲ್ಲ ಸರ್.
ಎಷ್ಟು, ಒಂದು 100 ಮೀಟ್ರ್ ಇದೆಯಾ?
ಸರ್, 50 ಮೀಟರ್ ಇದೆ ಸರ್.
50 ಮೀಟ್ರಾ?
ಹಾಂ ಸರ್, 50 ಮೀಟರ್.
50 ಮೀಟ್ರಲ್ಲಿ ಇದು ಸಿಗುತ್ತೆ.
ಹಾಂ ಸರ್.
ಇದು ಲೇಔಟ್ ಆಗಿದೆಯಾ ಸರ್? ಮುಂದಿಂದು ಇಲ್ಲ.
ಇಲ್ಲ ಸರ್, ಇದು ಆ್ಯಕ್ಚುಲಿ ಇದು ಬೇರೆದೊಂದು ಇದನ್ನು ಸರ್ ಜಾಗ ರೀ, ಬಟ್ ಅದು ಆಕ್ಸೆಸ್ ಟು ರೋಡ್ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ, ರೋಡಿಗೆ ತೊಗೊಂಡಿದ್ದೀರಿ ಅಲ್ವಾ?
ಹಾಂ ಸರ್, ತೊಗೊಂಡಿದ್ದೆ ಸರ್. ಹಾಂ ಸರ್.
ನಿಮ್ಮ ಲೇಔಟಿಗೆ ರೋಡ್ ತೊಗೊಂಡಿದ್ದೀರಿ.
ಹಾಂ ಸರ್.
ಸೊ ಓಕೆ, ಇಲ್ಲಿ ಕಾಣ್ತಾ ಇರುವಂಥದ್ದು ಸೈಟ್ಗಳು.
ಸೈಟ್ಗಳು ಸರ್.
ಬನ್ನಿ ಸರ್, ಅಲ್ಲಿ ಹೋಗಿ ಮಾತಾಡೋಣ. ಓಕೆ, ಹೋ ಹೋ ಹೋ, ಈ ಸರ್ ನಾನು ನೀವು ಹೇಳೋದು ನೋಡಿದರೆ ಇಲ್ಲೆಲ್ಲ ಅದ್ಭುತವಾಗಿ ರೆಡಿ ಇರುತ್ತೆ, ಲೈಟ್ ಕಂಬ, ಆಮೇಲೆ ರೋಡು, ಚರಂಡಿ ವ್ಯವಸ್ಥೆ ಎಲ್ಲ ಇರುತ್ತೆ ಅಂತ ಬಂದೆ.
ಸರ್. ಹಾಂ ಸರ್. ಹಾಂ ಸರ್.
ಇಲ್ಲಿ ಹಿಂಗಿದೆಯಲ್ಲ ಸರ್, ಹೇಗೆ ಸರ್ ಇದು
ಸರ್, ಇಲ್ಲಿ ನೋಡ್ಬೋದು ಸರ್ ನೀವು, ಆಲ್ರೆಡಿ ಚರಂಡಿ ಗಿರಂಡಿ ಎಲ್ಲ ರೆಡಿ ಇದಾವೆ ಸರ್ ಅಲ್ಲಿ.
ರೆಡಿ ಇದೆ?
ಹಾಂ ಸರ್, ಇದು ಅಂಡರ್ ಡೆವಲಪ್ಮೆಂಟ್ ಪ್ರೊಸೆಸ್ ಸರ್ ಇದು ನಮ್ಮ ಪ್ರಾಜೆಕ್ಟ್.
ಹೌದಾ?
ಸೊ ಈಗ ನೀವು ಎಲ್ಲ ಸರ್ ಇನಿಷಿಯಲ್ ಸ್ಟೇಜಲ್ಲಿ ತೊಗೊಳ್ಳೋದಕ್ಕೂ ಆಮೇಲೆ ಡೆವಲಪ್ಮೆಂಟ್ ಆಗಿ ತೊಗೊಳ್ಳೋದಕ್ಕೂ ಡಿಫ್ರೆನ್ಸ್ ಸರ್.
ಹಾಂ ಹಾಂ
ಸೊ ಇನಿಷಿಯಲ್ ಸ್ಟೇಜಲ್ಲಿ ಏನಾದ್ರು ತೊಗೊಂತೀರ ಅಂತ ಹೇಳಿ ಸರ್, ಕಡಿಮೆ ಪ್ರೈಸ್ ಸರ್. ಅವಾಗ ಲ್ಯಾಂಡ್ ಪ್ರೈಸ್ ಏನಿರುತ್ತೆ ಆ ಲ್ಯಾಂಡ್ ಪ್ರೈಸ್ ಮೇಲೆ ಮತ್ತು ಸ್ವಲ್ಪ ಅನ್ನೋದು ಡೆವಲಪ್ಮೆಂಟ್ ಚಾರ್ಜಸ್ ಹಾಕಿ ತೊಗೊಂತೇವೆ ರೀ.
ಹಾಂ
ಸೊ ಈಗ ನೀವು ಡೆವಲಪ್ಮೆಂಟ್ ಮಾಡ್ತಾ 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 ಈಗ ಪ್ರೊಸೆಸ್ ಇರುತ್ತೆ ಸರ್, ನಮ್ದು 5 ಸ್ಟೇಜ್ ಡೆವಲಪ್ಮೆಂಟ್ ಇರುತ್ತೆ ರೀ.
ಹಾಂ
ಸೊ NAKGP ಆದಮೇಲೆ ಅಂಡರ್ಗ್ರೌಂಡ್ ಡ್ರೈನೇಜು, ಗಟರು, ಆಮೇಲೆ ಸರ್ಫೇಸ್ ಡ್ರೈನು, ಇವೆಲ್ಲ ಆದಮೇಲೆ ಮತ್ತೆ ಮತ್ತೆ ನೆಕ್ಸ್ಟ್ ಬರೋ ಸರ್ ರೋಡು.
ಹಾಂ, ನಾನು ಅದೆಲ್ಲ ಆದಮೇಲೆ ತೊಗೊತೀನಿಯಪ್ಪ, ಈಗ ಯಾಕೆ ತಗೊಳ್ಳಿ ನಾನು?
ಸರ್ ಅವಾಗಾದ್ಮೇಲೆ ಸರ್ ನಿಮ್ಗೆ ಅವಾಗ ಆಬ್ವಿಯಸ್ಲಿ 1300 1400 1400 ರೂಪಾಯಿ ಸ್ಕ್ವೇರ್ ಫೀಟ್ ಆಗುತ್ತೆ ಸರ್ ಲ್ಯಾಂಡ್ ಪ್ರೈಸ್.
ಹೌದಾ?
ಹಾಂ ಸರ್, ಒಂದು ಸ್ಕ್ವೇರ್ ಆದಮೇಲೆ ಸರ್.
ಅದೆಲ್ಲ ಡೆವಲಪ್ ಆದಮೇಲೆ ತೊಗೊಂಡ್ರೆ. ಈಗಿರೋದು ಇದು
ಸರ್ ಈಗಿರೋದು ಸರ್ ನಿಮ್ಗೆ 850 ರುಪೀಸ್ ರೀ.
850 ರೂಪಾಯಿ ಸ್ಕ್ವೇರ್ ಫೀಟ್.
ಹಾಂ ಸರ್, ಸ್ಕ್ವೇರ್ ಫೀಟ್. ಸರ್ ನಿಮಗೆ ಇಲ್ಲಿ ಪೇಮೆಂಟ್ ಮೋಡ್ ಬಂದುಬಿಟ್ಟು ಸರ್ 3 ಟೈಪ್ ಪೇಮೆಂಟ್ ಮೋಡ್ ಅದಾವೆ ಸರ್ ನಮ್ಮ ಕಡೆ.
ಹಾಂ ಹಾಂ
ಇನ್ಸ್ಟಾಲ್ಮೆಂಟ್ ಹೋಗ್ತೀರಂದ್ರೆ ಅದಕ್ಕೆ ಬೇರೆ ಇದೆ ಸರ್ ಪೇಮೆಂಟ್ ಪ್ರೈಸು.
ಹಾಂ
ನೀವು ಫುಲ್ ಕ್ಯಾಶ್ ಮಾಡ್ತೀರಂದ್ರೆ ಅದಕ್ಕೆ ಬೇರೆ ಪ್ರೈಸ್ ಇದೆ ಸರ್.
ಹಾಂ
ನೀವು ಲೋನ್ ಹೋಗ್ತಿರೋದು ಕೂಡ ಸರ್ ಲೋನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ ಸರ್ ನಮ್ಮ ಕಡೆ.
ಸರ್, ಅದು ಫೈನಲ್ ಸ್ಟೇಜು ನೀವು ಹೇಳ್ತಾ ಇರೋದು.
ಹಾಂ ಸರ್.
ಸರ್, ನನಗೇನು ಗೊತ್ತಾ ಸರ್, ಒಬ್ಬ ನಾನು ಕಷ್ಟಪಟ್ಟು ಇಡೀ ನನ್ನ ಜೀವನ ಪರ್ಯಂತ 10-10 ರೂಪಾಯಿ ಕೂಡಿಟ್ಟು ಒಂದು ಸೈಟ್ ತಗೋಕಂತ ಇಷ್ಟಪಡ್ತೀನಿ sir.
ಹಾಂ ಸರ್. Okay sir, okay okay.
ನಿಮ್ಮ ಕಂಪ್ನಿ ನೋಡಿದರೆ, ನಿಮ್ಮ ದೊಡ್ಡ ಗಾತ್ರದ ಇದನ್ನು ನೋಡಿದರೆ ನನ್ನ ನಂಬಿಕೆ ಇದೆ, ಇಲ್ಲ ಅಂತ ಏನು ಅಲ್ಲ.
ಹಾಂ ಸರ್.
ಬಟ್ ನನಗೇನಂದ್ರೆ ಯಾರೋ ನನ್ನ ಫ್ಯಾಮ್ಲಿ ಕರ್ಕೊಂಡು ಬಂದು ನೋಡಿದಾಗ ಆಗಲಿ ಬಿಡಪ್ಪ, ಎಲ್ಲ ಡೆವಲಪ್ ಆಗಲಿ ತೊಗೊತೀನಿ ಅನ್ನೋರೇ ಹೆಚ್ಚು ಅಲ್ವಾ?
ಹಾಂ ಸರ್. ಹಾಂ ಸರ್, 100% ಸರ್, 100%. ಹಾಂ ಸರ್.
ಹಾಗಾಗಿ ನಂದು ಈ ಪ್ರಶ್ನೆ ಏನು ಅಂತ ಹೇಳಿದರೆ, ಮೊದಲೇ ನಮ್ಮ ಹತ್ರ ಹಣ ತಗೊಂಡು ಆಮೇಲೆ ಏನಾದರೂ ಮೋಸ ಆದರೆ ಅಥವಾ ಹೇಳಿದ್ದು ಮಾಡಿಕೊಟ್ಟಿಲ್ಲ ಅಂದರೆ ಅಲ್ವಾ, ಅಥವಾ ನೀವು ಹೇಳಿದ್ದ ದಿವಸಕ್ಕೆ ಆಗಲಿಲ್ಲ ಅಂದರೆ ಹೇಗೆ, ಯಾರು ಜವಾಬ್ದಾರರು ಇದಕ್ಕೆ?
ಹಾಂ ಸರ್, ಓಕೆ. ಹಾಂ ಸರ್. ಸರ್ ಖಂಡಿತ ಸರ್, ನಿಮ್ಗೆ ಆ ಪ್ರಶ್ನೆಗೆ ನಾವು ಉತ್ತರ ಕೊಡಲೇಬೇಕು ಸರ್.
ಹಾಂ,
ಸೊ ಇದು ಸುಮಾರು ಜನಗಳಲ್ಲಿ ಈಗ ನಾನು ಒಬ್ಬ ಕಸ್ಟಮರ್ ಥಿಂಕ್ ಮಾಡಿದರೆ ಸರ್ ನನ್ನ ತಲೆಯೊಳಗೂ ಬರೋದು ಅದೇ ಸರ್ ಪ್ರಶ್ನೆ.
ಹೌದು.
ಸೊ ಈಗ ನನ್ನ ಕಡೆಯಿಂದ ಸೊಲ್ಯೂಷನ್ ಅಂದ್ರೆ ಸರ್, ನಮ್ಮ ಕಂಪ್ನಿ ಯಾಕೆ ಇಷ್ಟು ವರ್ಷ ನಾವು ಸಸ್ಟೈನ್ ಆಗಿ ಒಂದು ಬಿಸ್ನೆಸ್ ಆಗ್ತಾ ಇದೆ ಅಂದರೆ ಸಸ್ಟೈನ್ ಆಗಿ ಕಸ್ಟಮರ್ ಟ್ರಸ್ಟ್ ಯಾಕೆ ಉಳಿಸ್ಕೊಂಡಿದೆ ಒಂದು ಸರ್.
ಹಾಂ
ಸೊ ಈಗ ನೀವು ಏನಾರು ಕೇಳ್ಬೋದು ಸರ್ ಪ್ರಶ್ನೆ ಈಗ, ಸರ್ ನೋಡ್ರಿ ನೀವು ಹೇಳಿದ್ರಿ ಡೆವಲಪ್ಮೆಂಟು ಆನ್ ಟೈಮ್ ಡೆವಲಪ್ಮೆಂಟ್ ಮಾಡ್ತೀರಾ ಅಂತೇಳಿ.
ಹಾಂ ಹಾಂ
ಸೊ ಈಗ ಆನ್ ಟೈಮ್ ಡೆವಲಪ್ಮೆಂಟು ಆಗ್ತಾ ಇಲ್ಲ, ನೀವು 9 ತಿಂಗಳಲ್ಲಿ ಮಾಡಿಕೊಡ್ತ ಅಂತ ಹೇಳಿದ್ರಿ.
ಹಾಂ
ಸೊ ಈಗ 9 ತಿಂಗಳಾಯಿತು ಡೆವಲಪ್ಮೆಂಟ್ ಮಾಡಿಲ್ಲ.
ಹಾಂ ಹಾಂ
ಇನ್ನೂ ಮಾಡಿಲ್ಲ ಅಂತ ಕೇಳ್ಬೋದು ಸರ್ ನೀವು.
ಹೌದು.
ಕೇಳಿದರೆ ಇನ್ ಕೇಸ್ ನೀವು ಫುಲ್ ಕ್ಯಾಶ್ ಪೇಮೆಂಟ್ ತೊಗೊಂಡಿದ್ದ ಆಗಿದ್ರೆ, ಅವಾಗ ನೀವು ಫುಲ್ ಕ್ಯಾಶ್ ಪೇಮೆಂಟ್ ತೊಗೊಂಡ್ರೆ ನೀವು, ಸೊ 9 ತಿಂಗಳಾದಮೇಲೆ ಡೆವಲಪ್ಮೆಂಟ್ ಆಗಲಿಲ್ಲ, ಇನ್ ಕೇಸ್ ನಮ್ಮ ಕಡೆಯಿಂದ ಏನೋ ಡಿಲೇ ಆಯಿತು, ಸೊ ಅವಾಗ ನಮಗೆ ನಾವು ಬೈಬ್ಯಾಕ್ ಆಪ್ಷನ್ ಕೊಡ್ತೀವಿ ಸರ್.
ಹಾಂ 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 ಹಾಂ
ಬೈಬ್ಯಾಕ್ ಆಪ್ಷನ್ ಅಂದ್ರೆ ಹೆಂಗಂದ್ರೆ ಸರ್, ಈಗ ನೀವು 850 ಕೊಟ್ಟಿರ್ತೀರಿ, 850ಯಲ್ಲಿ ನಾವು ಪರ್ಚೇಸ್ ಮಾಡಿರ್ತೇವೆ ಸರ್, ಫುಲ್ ಕ್ಯಾಶ್ ಪೇಮೆಂಟ್.
ಹೆಂಗದು? ಹಾಂ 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 ಹಾಂ
ಪರ್ಚೇಸ್ ಆದಮೇಲೆ ಸೊ ನೆಕ್ಸ್ಟ್ ನೀವು 9 ತಿಂಗಳಾದಮೇಲೆ ಬಂದು ನೋಡ್ಬೋದು. ನೋಡಿದಾಗ ಇನ್ನೂ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಕೇಳ್ಬೋದು ನೀವು.
ಹಾಂ
ಕೇಳಿದಾಗ ಸೊ ಅವಾಗ ಯಾವ್ದು ಪ್ರೈಸ್ ನಡೀತಿರ್ತೋ ಆ ಪ್ರೈಸಿಗೆ ನಾವು ಬೈಬ್ಯಾಕ್ ಮಾಡ್ತೀವಿ ಸರ್. ನಾವು ಬೈಬ್ಯಾಕ್ ಮಾಡ್ತೀವಿ ಖುದ್ದು. ಇದು ಹಾಂ ಸರ್, ಕಂಪ್ನಿಯವರು ನಾವು ಬೈಬ್ಯಾಕ್ ಮಾಡ್ತೀವಿ.
ಕಂಪ್ನಿಯವರೇ ವಾಪಸ್ ತೊಗೊಂಬಿಡ್ತೀರಿ.
ಸೊ ಇದು ಬರೀ ಬಾಯ್ ಮಾತಲ್ಲ ಸರ್, ವಿತ್ ಸೇಲ್ ಅಗ್ರಿಮೆಂಟಲ್ಲಿ ಕೂಡ ನಾವು ಮೆನ್ಷನ್ ಮಾಡ್ತೀವಿ ಸರ್ ನಿಮಗೆ.
ಓಹೋ, ನೀವು ಅಗ್ರಿಮೆಂಟಲ್ಲಿ ತೊಗೊಳ್ಳೋ ಮುಂಚೆನೇ ಇಷ್ಟನೇ ತಾರೀಕಿಗೆ ಇಷ್ಟನೇ ತಿಂಗಳಿಗೆ ನಿಮ್ಮ ಲೇಔಟ್ ರೆಡಿ ಇರುತ್ತೆ ಅಂತಲೇ ಬರ್ದಿರ್ತೀರಿ.
ಹಾಂ ಸರ್, ಬರ್ದಿರ್ತೀವಿ ಸರ್.
ಓ ಸೂಪರ್, ಅದನ್ನು ನಂಬಬಹುದು ನಾನು.
ಹಾಂ ಸರ್.
ಯಾಕಂದರೆ ನನಗೂ ಟೈಮ್ ಸಿಕ್ಕಂಗಾಗುತ್ತೆ ಈಗ ಅಲ್ವಾ.
ಹಾಂ ಸರ್.
EMI system ಆಗಲಿ ಇನ್ನೇನೋ ಆಗಲಿ ಬುಕ್ ಮಾಡೋಕ್ಕಾಗಲಿ ಅವೆಲ್ಲ ಕಟ್ಟೋದಕ್ಕೆ ನನಗೂ ಟೈಮ್ ಸಿಕ್ಕಂಗೆ ಆಗುತ್ತೆ, ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ನಿಮ್ಮ ಇಲ್ಲಿ ಏನೇನು ಡೆವಲಪ್ಮೆಂಟ್ ಬರುತ್ತೆ ಸರ್ ಇಲ್ಲಿ?
ಹಾಂ ಸರ್. ಸರ್ ಇಲ್ಲಿ ಡೆವಲಪ್ಮೆಂಟ್ ಬರ್ಬೇಕಂದ್ರೆ ಸರ್ ಈಗ ಆಲ್ರೆಡಿ ಆಗಿದೆ ನೋಡಿ ಸರ್. ಈಗ ಸೊ ಅಂಡರ್ಗ್ರೌಂಡ್ ಡ್ರೈನೇಜ್ ಆಗಿದೆ, ವಾಟರ್ ಲೈನ್ ಕನೆಕ್ಷನ್ ಆಗಿದೆ.
ಹಾಂ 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 ಹಾಂ
ಆಮೇಲೆ ಈಗ ನೆಕ್ಸ್ಟ್ ಬರೋ ಸರ್ ಈಗ ಸರ್ಫೇಸ್ ಡ್ರೈನೇಜ್ ಸರ್, ಗಟರ್ ಆದಮೇಲೆ ಸರ್ ನೆಕ್ಸ್ಟ್ ಬರೋದು ರೋಡ್ ಸರ್, ಮೋರಮ್ ರೋಡ್ ಹಾಕ್ತಾರೆ ರೀ.
ಗಟರ್. ಹಾಂ ಹಾಂ ಹಾಂ
ಮೋರಮ್ ರೋಡ್ ಆದಮೇಲೆ ಬರೋದು ನೆಕ್ಸ್ಟ್ ಇದನ್ನ ಸರ್ ಹೇಳ್ರಿ ಸ್ಟ್ರೀಟ್ ಲೈಟ್ ಸರ್.
ಹಾಂ
Street light, underground electrical circuit ರೀ.
ಓಕೆ.
ಆಮೇಲೆ ಲ್ಯಾಂಪ್ ಸರ್.
ಹಾಂ
ಆಮೇಲೆ ಕಡೆಗೆ ಬರೋದು ಸರ್ ಇದನ್ನ CC road ರೀ.
ಹಾಂ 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 ಹಾಂ
ಮೋರಮ್ ಆದಮೇಲೆ CC road ಹಾಕ್ಬೇಕು ಸರ್. CC road ಆದಿ ಮತ್ತೊಂದು ತಿಂಗಳುಗಳಂದ್ರೆ ನಿಮಗೆ CC layout ಸಿಗುತ್ತೆ ಸರ್, ಕಂಪ್ಲೀಷನ್ ಸರ್ಟಿಫಿಕೇಟ್ ಸಿಗುತ್ತೆ ರೀ.
Okay okay. So ನಿಮ್ಮ ಕಂಪನಿಗಳಲ್ಲಿ ಈಗ 57 ಲೇಔಟ್ಗಳನ್ನ ಮಾಡಿದ ಕಂಪನಿಗಳಿಗೆ ಈ ಥರದ್ದು ಮೊದಲು ಶುರುವಾಗಿ ಎಂಡ್ ಹೆಂಗಾಗಿದೆ ಅನ್ನೋ ಪಿಕ್ಚರ್ಸ್ ಕೂಡ ನಿಮ್ಮ ಹತ್ರ ಇದೆ, ಆಲ್ರೆಡಿ ಲೇಔಟ್ಗಳಿದೆ.
ಹಾಂ ಸರ್, ಲೇಔಟ್ ಇದಾವೆ ಸರ್, ಇದೇ ರೋಡಲ್ಲಿ ಇದಾವೆ ಸರ್. ಇದೇ ರೋಡಲ್ಲಿ ನಾವು ಮೊದಲೇ ಸ್ಟಾರ್ಟ್ ಮಾಡಿದ ಪ್ರಾಜೆಕ್ಟ್ ಕೂಡ ಇದೆ ಸರ್, ಅದು ಓಕ್ಸ್ ಅಂತೇಳಿ.
ಓಕೆ. ಹಾಂ
ಸೊ ಆ ಪ್ರಾಜೆಕ್ಟಲ್ಲಿ ಸರ್ ಈಗ ಅಪ್ ಟು ಏನಂದ್ರೆ CC ರೋಡ್ವರೆಗೂ ಬಂದಿದೆ ಸರ್. ಈಗ ಅದು ನೀವು ಕಂಬ, ಲೈಟಿಂಗ್ ಕಂಬ ಎಲ್ಲ ಹಾಕಿದ್ದಾರೆ ಸರ್, ನೋಡ್ಬೋದು ರೀ.
ಓಕೆ. ಅಂದರೆ ನಿಮ್ಮ ಕಂಪ್ನಿ ಸಿಸ್ಟಮ್ಮೇ ಹಿಂಗೆ, ಒಂದು ಲ್ಯಾಂಡ್ ಶುರು ಮಾಡ್ತೀರಿ, ಆಫರ್ ಮಾಡ್ತೀರಿ, ಆಫರ್ ಪ್ರೈಸಲ್ಲಿ ಯಾವ್ದಾದ್ರು ತೊಗೋಬೋದು, ಇಲ್ಲ ಎಲ್ಲ ರೆಡಿ ಆದಮೇಲೆ ಕೂಡ ತೊಗೋಬೋದು.
ಹಾಂ ಸರ್, ತೊಗೋಬೋದು ಸರ್.
ಓಕೆ. ಇಲ್ಲಿ ಎಷ್ಟು ಎಕರೆದಲ್ಲಿ ಸೈಟ್ಗಳಿದೆ ಸರ್ ಈಗ?
ಸರ್ ಇದು ಟೋಟಲ್ ಬಂದ್ಬಿಟ್ಟು ಸರ್ 17 ಎಕರೆ ಇದೆ ಸರ್ ಇದು ಈ ಲೇಔಟು. ಹಾಂ ಸರ್.
17 ಎಕರೆ.
ಹಾಂ ಸರ್, 17 ಎಕರೆ ಇದೆ ಸರ್.
17 ಎಕರೆನಾ? ಓಹೋ, ಎಷ್ಟು ಸೈಟ್ಗಳು ಬರುತ್ತೆ ಸರ್?
ಸರ್ ಇದರಲ್ಲಿ ನಿಮಗೆ ಟೋಟಲ್ ಬಂದ್ಬಿಟ್ಟು ಸರ್ 352 ಪ್ಲಾಟ್ಗಳು ಅವೈಲೇಬಲ್ ಇದೆ ಸರ್.
300.
52 ಪ್ಲಾಟ್ಗಳು ಬರ್ತಾವೆ ಸರ್. ಈಗ ಆಲ್ರೆಡಿ ಇದರಲ್ಲಿ 60 to 70% booking ಆಗಿದಾವೆ ಸರ್. ಈಗ ಇನ್ನು 30% ಅಷ್ಟೇ ಉಳಿತದೆ ಸರ್.
ಹೌದಾ?
ಇಲ್ಲಿ ಉಳಿದಿದೆ ಸರ್.
ಈಗ ಬರೇ 30% ಅಷ್ಟೇ ಉಳಿದಿದೆಯಾ? ಓ ಹಾಂ
ಆಮೇಲೆ ಇದರಲ್ಲಿ ನಿಮಗೆ 20-30 ಕೂಡ ಇದಾವೆ ಸರ್, 30-40 ಇದಾವೆ ಸರ್, 30-50 ಇದಾವೆ.
ಹಾಂ
ಆಮೇಲೆ ಆರ್ ಸೈಜಸ್ಸು ಕೂಡ ಅವೈಲೇಬಲ್ ಇದಾವೆ ಸರ್.
ಹೌದಾ?
ಹಾಂ ಸರ್,
ಈಗ ಅವು ಯಾರಿಗಾರ ಬಂದರೆ ಇದೇ ರೇಟಲ್ಲಿ ಕೊಡ್ತೀರಿ ಅವ್ರಿಗೆ?
ಇದೇ ರೇಟ್ ಸರ್. ಈಗೇನು 8% 850 ನಡೀತಾ ಇದ್ದು ಆ ಪ್ರೈಸಲ್ಲಿ ಕೊಡ್ತೀವಿ ಸರ್ ನಾನು 50 ರೂಪಾಯಿ ರೀ.
ಹಾಂ, 850. ಸರ್, ಪ್ರೈಸು ಆದಮೇಲೆ ಇನ್ನೂ ಒಂದು ನಮ್ಮ ತಲೆಯಲ್ಲಿ ಬರುವಂಥದ್ದು, ಏನು ಡಾಕ್ಯುಮೆಂಟೇಷನ್ ಇದೆ ಇದು?
ಹಾಂ ಸರ್.
ಏನಾಗಿದೆ? ಕನ್ವರ್ಷನ್ ಆಗಿದೆಯಾ? ಏ ಖಾತಾ ಇದೆಯಾ? ಪಂಚಾಯತಿ ಲಿಮಿಟಲ್ಲಿ ಇದೆಯಾ?
ಸರ್ ಇದು ಪಂಚಾಯತಿ ಲಿಮಿಟ್ಸ್ ಬರುತ್ತೆ ಸರ್ ಈಗ, ಯಾಕಂದರೆ ಸಿಟಿ ಲಿಮಿಟ್ ಬಿಟ್ಟು ಒಂದು 3 ಕಿಲೋಮೀಟರ್ ಹೊರಗಡೆ ಇದೆ ಸರ್ ಇದು ಜಾಗ ಬಂದ್ಬಿಟ್ಟು.
ಹಾಂ ಹಾಂ ಓಕೆ.
ಸೊ ಈ ಜಾಗದಲ್ಲಿ ನೀವು ಪಂಚಾಯತಿ ಖಾತಾ ಬರುತ್ತೆ ಸರ್. ಇಲ್ಲಿ ನಿಯರ್ ಬಂಡಿವಾಡ ಅಂತ ಊರಿದೆ. ಸೊ ಆ ಬಂಡಿವಾಡ ಪಂಚಾಯತಿಯಲ್ಲಿ ಅಂಡರ್ ಬರುತ್ತೆ ಸರ್ ಇದು.
ಹಾಂ, ಓಕೆ ಓಕೆ. ಪಂಚಾಯತಿ ಖಾತಾ ರಿಜಿಸ್ಟ್ರೇಷನ್ ಆಗ್ತಾ ಇದೆಯಾ?
ಪಂಚಾಯತಿ ಖಾತಲ್ಲಿ ಬರುತ್ತೆ ಸರ್ ಇದು. ಹಾಂ ಸರ್, ರಿಜಿಸ್ಟ್ರೇಷನ್ ಆಗುತ್ತೆ ಸರ್ ಇದು.
ರಿಜಿಸ್ಟ್ರೇಷನ್ ಕಂಪ್ನಿ ವಹಿಸ್ಕೊಳುತ್ತಾ ಅಥವಾ ನಾವು ಗ್ರಾಹಕರದ?
ಸರ್, ಇದು ಕಂಪ್ನಿ ಏನು ವಹಿಸ್ಕೊಳ್ಳುತ್ತೆ ಅಂತಂದರೆ, ರಿಜಿಸ್ಟ್ರೇಷನ್ ಸರ್, ಏನು ಡಾಕ್ಯುಮೆಂಟೇಷನ್ಸ್ ಅದಾವಲ್ಲ ಸರ್, ಸೊ ಅದೆಲ್ಲ ಕಂಪ್ನಿನೇ ವಹಿಸ್ಕೊಳ್ಳುತ್ತೆ.
ಹಾಂ ಹಾಂ
ಸೊ ರಿಜಿಸ್ಟ್ರೇಷನ್ ಗೌರ್ಮೆಂಟ್ ಫೀಸ್ ಇರುತ್ತಲ್ಲ, ಅದನ್ನು ಕಸ್ಟಮರೇ ಕೊಡ್ಬೇಕು ಸರ್.
ಹಾಂ
ಯಾಕಂದ್ರೆ ನಾವು ಕಸ್ಟಮರ್ಗೆ ಅದನ್ನು ಹಿಡಿದು ತಗೋದಿಲ್ಲ ಸರ್, ಅದನ್ನ ಬಿಟ್ಟೆ ನಾವು ಪ್ರೈಸ್ ತೊಗೊಂಡಿರ್ತೀವಿ ರೀ.
ಹಾಂ ಹಾಂ ತೊಗೊಂಡಿರ್ತೀರಿ.
ಹಾಂ ಸರ್.
ಓಕೆ. ಹಾಂ, ಈಗ ಇನ್ನು ಪ್ರೈಸ್ ವಿಷಯಕ್ಕೆ ಬಂದರೆ ಸರ್, ಈಗ ನಮಗೆ ಹೆಂಗೆ ಆಪ್ಷನ್ ಇದೆ?
ಹಾಂ ಸರ್.
ಏನು ಬ್ಯಾಂಕಲ್ಲಿ ಲೋನ್ಗಳಾಗುತ್ತಾ ಅಥವಾ ಹೇಗೆ ಇದು?
ಸರ್, 100% ಸರ್. ನಿಮ್ಗೆ ಬ್ಯಾಂಕ್ ಫೆಸಿಲಿಟಿ ಬೇಕಂದ್ರೆ, ಲೋನ್ ಫೆಸಿಲಿಟಿ ಬೇಕಂದ್ರೆ ಬ್ಯಾಂಕ್ ಲೋನ್ ಫೆಸಿಲಿಟಿನೂ ಕೂಡ ಅವೈಲೇಬಲ್ ಇದೆ.
ಹಾಂ
ಇಲ್ಲ ಇನ್ಸ್ಟಾಲ್ಮೆಂಟನ್ನ ಡೆವಲಪ್ಮೆಂಟ್ ನೋಡ್ತಾ ನೋಡ್ತಾನೆ ಕಟ್ತಾನೆ ಅಮೌಂಟ್ ಅಂದರೆ ಆ ಫೆಸಿಲಿಟಿ ಕೂಡ ಇದೆ ಸರ್.
ಹಾಂ.
ಇಲ್ಲಪ್ಪ, ನನ್ನ ಕಡೆ ಫೈನಾನ್ಸಿಯಲ್ ನಾ ಫಿಟ್ ಅದಾನಿ, ನನಗೆ ಅದು ಓಕೆ, ನನಗೆ ಫ್ರೆಂಡ್ಲಿ ಬಜೆಟ್ ಇದೆ ಅದು, ನಾ ಫುಲ್ ಕ್ಯಾಶ್ ಹೋಗ್ತೇನೆ ಅಂದರೆ ಫುಲ್ ಕ್ಯಾಶ್ ಕೂಡ ಅವೈಲೇಬಲ್ ಇದೆ ಸರ್.
ಈಗ ನನಗೆ ಫುಲ್ ಕ್ಯಾಶೇ ತಂದುಬಿಟ್ನಪ್ಪ ಇವತ್ತೇ, ಈ 850ರಲ್ಲಿ ನನಗೇನಾದರೂ ಡಿಸ್ಕೌಂಟ್ ಇದೆಯಾ?
ಸರ್, ಫುಲ್ ಸರ್ 850 ರೂಪಾಯಿ ಡಿಸ್ಕೌಂಟ್ ಮಾಡಿಕೊಡ್ತೀವಿ ಸರ್ ಫುಲ್ ಕ್ಯಾಶ್ ಅಂದರೆ.
ಹಾಂ ಹಾಂ ಹಾಂ, ಹೌದಾ?
ಹಾಂ sir.
Okay okay
per square ಫೀಟಿಗೆ 50 ರೂಪಾಯಿ ಡಿಸ್ಕೌಂಟ್ ಮಾಡಿ ನಿಮಗೆ 800 ರೂಪಾಯಿ ಕೊಡ್ತೀವಿ ಸರ್ ನಾವು.
ಓಕೆ ಓಕೆ. ಹಾಂ ಹಾಂ, ಹಾಗಿದೆ.
ಹಾಂ ಸರ್.
ಹಾಂ, ಇಲ್ಲ ಅಂದರೆ ಬ್ಯಾಂಕ್ ಲೋನ್ ಮಾಡಿಸಿದ್ದಕ್ಕೆ.
ನೀವು ಬ್ಯಾಂಕ್ ಲೋನ್ ಹೋಗ್ತೀರಂದ್ರೆ ಸರ್, ಈಗ ಇನ್ ಕೇಸ್ ನಿಮಗೆ ಒನ್ ಕ್ಯಾಶ್ ಆಗಲಿಲ್ಲ ಸರ್, ಇನ್ಸ್ಟಾಲ್ಮೆಂಟ್ ಹೋಗ್ತೀರಂದ್ರೆ 850ಯಲ್ಲಿ ಕೊಡ್ತೇವೆ ಸರ್.
ಹಾಂ ಹಾಂ
ಅದರಲ್ಲಿ ನೀವು ಈ 850 ಅಂತ ಬುಕ್ ಮಾಡಿದಾಗ ನೀವು ಮೊದಲು 25% ಡೌನ್ ಪೇಮೆಂಟ್ ಮಾಡ್ಬೇಕು ರೀ.
ಹಾಂ
ಇನ್ನು 75% ಇರುತ್ತಲ್ಲ, ಸೊ ಈಗ ನೋಡ್ತಿರ್ಬೋದು ಸರ್ ನೀವು ಡೆವಲಪ್ಮೆಂಟ್ ಹೆಂಗಾಗಿ ಆಗ್ತಾ ಇದೆ, ಗಟರ್ ಗಿಟರ್ ಆಗ್ತಾ ಇದೆಯಲ್ಲ. ಸೊ ಈ ಡೆವಲಪ್ಮೆಂಟ್ ಆದಂಗೆ ಆದಂಗೆ ಮತ್ತೆ 25%, 25%, 25% ಅಂತ ಹೇಳಿ ಇನ್ಸ್ಟಾಲ್ಮೆಂಟ್ ವೈಸ್ ಕಟ್ಕೊಂತ ಹೋಗೋದು ಸರ್. ಸೊ ಒಂದು ವರ್ಷದೊಳಗಡೆ ನೀವು ನಮ್ಮ ಲೇಔಟು ರೆಡಿ ಆಗುತ್ತೆ, ನಿಮ್ದು ಇನ್ಸ್ಟಾಲ್ಮೆಂಟು ಕೂಡ ಮುಗಿಯುತ್ತೆ ಸರ್.
ಹಾಂ ಹಾಂ, ಕಂಪ್ನಿಗೆ ಕಟ್ಬೋದು ಅಂತೀರಿ ಯಾಕೆ ಅಂತ?
ಕಂಪ್ನಿಗೆ ಕಟ್ಬೋದು ಸರ್ ಇನ್ಸ್ಟಾಲ್ಮೆಂಟ್.
ಹಾಂ, ಒಳ್ಳೆ ಪ್ರಶ್ನೆ ಇದು.
ಹಾಂ
ನನಗೆ ಖುಷಿಯಾಗಿದ್ದೇನೆಂದ್ರೆ ಅಟ್ಲೀಸ್ಟು ಕೆಲವೊಬ್ಬರಿಗೆ ಬ್ಯಾಂಕಲ್ಲಿ ಲೋನೇ ಆಗಲ್ಲ.
ಹಾಂ ಸರ್.
ಸಿವಿಲ್ ಸ್ಕೋರ್ ಕೇಳ್ತಾರೆ, ಇನ್ನೇನೋ ಕೇಳ್ತಾರೆ, ಡಾಕ್ಯುಮೆಂಟೇಷನ್ ಕೇಳ್ತಾರೆ.
ಹಾಂ ಸರ್.
ಅದು ಆಗಿಲ್ಲ ಅಂದರೂ ಕೂಡ ನೀವು ಕಂಪ್ನಿಯಲ್ಲೇ ಕೂಡ ಅವಾಗ ಇಂಟ್ರೆಸ್ಟ್ ಗಿಂಟ್ರೆಸ್ಟ್ ಏನಾದರೂ ಹಾಕ್ತೀರಾ ನೀವು?
ಸರ್, ಇಂಟ್ರೆಸ್ಟ್ ಅಂದ್ರೆ ಸರ್ ಈಗ ನೋಡ್ಬೋದು ಸರ್, ನೀವು ಒನ್ ಟೈಮ್ ಮಾಡೋದಕ್ಕೆ ನಾನು 800 ರೂಪಾಯಿ ಕೊಡ್ತಂತ ಹೇಳಿದೆ.
ಹಾಂ
ಇನ್ಸ್ಟಾಲ್ಮೆಂಟ್ ಹೋಗ್ತಾರೆ 850 ರೂಪಾಯಿ.
ಹಾಂ.
ಅದು 50 ರೂಪಾಯಿ ಅದಲ್ಲ ಸರ್, ಅದೇ ಅಮೌಂಟ್ ಜಾಸ್ತಿ ಸರ್. ಮತ್ತು ಅದಕ್ಕೆ ಏನು ಇಂಟ್ರೆಸ್ಟ್ ಎಲ್ಲ ಹಾಕಲ್ಲ ಸರ್.
ನೀವು ನಾನು ಲೇಟಾಗಿ ಕಟ್ಟಿದೆ ಅಥವಾ EMIಗೆ ಹಾಗೇನು ಬರಲ್ಲ ಆಗ?
ಇಲ್ಲ ಸರ್, ಆ ಥರ ಏನಿಲ್ಲ. ನಾವು ಬ್ಯಾಂಕಲ್ಲಿ ಕೂಡ ಮಾಡ್ತಾರಲ್ಲ, ಸ್ವಲ್ಪ ಒಂದೆರಡು ನಿಮಿಷ ಹೆಚ್ಚು ಕಡಿಮೆ ಆದರೆ ಫೈನ್ ಹಾಕಿಬಿಡ್ತಾರಲ್ಲ, ಸೊ ಆ ಥರ ಏನಿಲ್ಲ ಸರ್ ಅಂತ.
ಹಾಂ ಹಾಂ.
So we are adjusted sir, ಕಸ್ಟಮರ್ಗೆ ಅಡ್ಜಸ್ಟ್ ಮಾಡ್ಕೊತೀವಿ ಸರ್ ನಾವು ಪೇಮೆಂಟ್.
ನೀವು ಲೋನ್ ಮುಟ್ಟೋವರೆಗೆ ನಮಗೆ ಅಗ್ರಿಮೆಂಟಲ್ಲಿ ಇರುತ್ತಾ ಅಥವಾ ರಿಜಿಸ್ಟ್ರೇಷನ್ ಆಗಿರುತ್ತಾ ಸೈಟ್?
ಹಾಂ ಸರ್. ಸರ್, ಅಗ್ರಿಮೆಂಟ್ ಇರುತ್ತೆ ಸರ್. ಹಾಂ ಸರ್, ಅಗ್ರಿಮೆಂಟಲ್ಲಿ ಇರುತ್ತೆ.
ಅಗ್ರಿಮೆಂಟ್ ಇರುತ್ತೆ. ಹಾಂ ಹಾಂ ಹಾಂ. ರಿಜಿಸ್ಟ್ರೇಷನ್ನು ಫೈನಲ್ ಈ ಕಂತು ಮುಟ್ಟಿದ ಮೇಲೆ ರಿಜಿಸ್ಟ್ರೇಷನ್.
ಮುಟ್ಟಿದ ಮೇಲೆ ರಿಜಿಸ್ಟ್ರೇಷನ್ ಆಗುತ್ತೆ ಸರ್ ನಿಮ್ಮದು.
ಇಲ್ಲಿ ನೀವು ಹೇಳ್ತಾ ಇದ್ದೀರಿ 350 ಸೈಟ್ಗಳು ಬರುತ್ತೆ ಅಂತ. ಹೆಚ್ಚು ಕಡಿಮೆ ಒಂದು ಊರು ನಿರ್ಮಾಣ ಆಗುತ್ತೆ ಮುಂದಕ್ಕೆ.
ಹಾಂ ಸರ್. ಹಾಂ ಸರ್.
ಬರೀ ಸೈಟ್ ಇದ್ದರೆ ಸಾಕಾಗಲ್ಲ, ಇದಕ್ಕೆ ಆಟ ಆಡೋದಕ್ಕೆ ಪಾರ್ಕ್ ಬೇಕಾಗುತ್ತೆ, ಇನ್ನೇನೋ ಬೇಕಾಗುತ್ತೆ.
ಹಾಂ ಸರ್, ಆಬ್ವಿಯಸ್ಲಿ ಸರ್, ಪಾರ್ಕ್ ಕೂಡ ಅವೈಲೇಬಲ್ ಇದೆ ಸರ್ ನಿಮಗೆ.
ಹಾಂ
ಆಮೇಲೆ ಈ ಪ್ರತಿಯೊಂದು ಲೇಔಟಲ್ಲಿ ಕೂಡ ಸರ್ ಗೌರ್ಮೆಂಟ್ ಒಂದು ರೂಲ್ಸ್ ಪ್ರಕಾರ, ಸೊ ನಾವು ಎಷ್ಟು ಎಕರೆ ಲ್ಯಾಂಡ್ ತೊಗೊತೀವಿ ಅದರಲ್ಲಿ 5-5% ಲ್ಯಾಂಡಿಗೆ, ಅದು ಪಾರ್ಕಿಗೆ, ಆಮೇಲೆ ಸಿಟಿಸನ್ ಅಲೌನ್ಸ್ ಅಂತ ಜಾಗ ಕೊಡ್ಬೇಕು ಸರ್, ನಾಗರಿಕ ಸೌಲಭ್ಯಕ್ಕೆ ಜಾಗ ಕೊಡ್ಬೇಕಂತ ಇರುತ್ತೆ ಸರ್.
ಹಾಂ ಹಾಂ
ಮುಂದೆ ಜನ ಎಲ್ಲ ಸೇರಿಕೊಂಡು ಅದು ಸಮುದಾಯ ಭವನ ಕಟ್ಟೋದಾಗಿರಲಿ ಅಥವಾ ದೇವಸ್ಥಾನ ಕಟ್ಟೋದಾಗಿರಲಿ, ಇನ್ನೇನು ಆಸ್ಪತ್ರೆ ಅವೆಲ್ಲ ಕಟ್ಟಲಿಕ್ಕೆ ಅವ್ರ ಜಾಗ ಇರುತ್ತೆ ಸರ್.
ಹಾಂ,
ಒಂದು 5% ಬಿಟ್ಟಿದ್ದೇವೆ ಸರ್, ಬಿಟ್ಟೇ ಮಾಡಿದ್ರು ಎಲ್ಲ ಇದೆ ಸರ್.
ಅದನ್ನೆಲ್ಲ ಬಿಟ್ಟಿದ್ದೀರಿ ಇದ್ರಾಗೆ? ನಿಮ್ಮ ಪ್ಲ್ಯಾನಲ್ಲಿ ಅದೆಲ್ಲ ಇದೆ? ಓಕೆ. ಹಾಂ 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 ಹಾಂ, ಅದನ್ನು ಬಿಟ್ಟು ಈ ಲೇಔಟ್ ಮಾಡ್ತಾ ಇದ್ದೀರಿ ಸರ್.
ಲೇಔಟ್ ಮಾಡ್ತೇವೆ ಸರ್.
ರೋಡ್ಗಳು ಎಷ್ಟೆಷ್ಟು ಸೈಜ್ ಬರುತ್ತೆ ಸರ್?
ಸರ್ 30 ಫೀಟ್ ರೋಡ್ ಬರುತ್ತೆ ಸರ್ ನಿಮಗೆ.
ಹಾಂ
30 ಫೀಟು ಮೇನ್ ರೋಡ್ ಬಂದ್ಬಿಟ್ಟು 40 ಫೀಟ್ ಬರುತ್ತೆ ರೀ.
ಹಾಂ
ಒಳಗಡೆ ಪ್ಲಾಟಲ್ಲಿ ಬರುತ್ತಲ್ಲ ಸರ್, ಪ್ಲಾಟಲ್ಲಿ ಒಳಗಡೆ ನಿಮಗೆ ಆ ಪ್ಲಾಟ್ ಆಜು ಬಾಜು ಬರೋ ರೋಡು 30 ಫೀಟ್ ರೋಡ್ ಬರುತ್ತೆ ಸರ್.
ಹಾಂ, ಓಕೆ ಓಕೆ, 30 ಅಡಿ 40 ಅಡಿ.
ಹಾಂ ಸರ್, 40 ಅಡಿ ಮೇನ್ ರೋಡ್ ರೀ, 30 ಫೀಟು ಒಳಗಡೆ ಇನ್ನರ್ ರೋಡ್ ರೀ ಸರ್.
ಹಾಂ, ಒಳಗಡೆ ಮಾಡ್ತಾ ಇದ್ದೀರಿ ಇದಕ್ಕೆ.
ಹಾಂ sir,
ಓ, ಕರೆಂಟ್ ಅಂತೂ ಅಂಡರ್ ಕರೆಕ್ಷನ್ ಬರುತ್ತೆ.
underground connection sir, UGD ಇರುತ್ತೆ ರೀ
ಓ ಹಾಂ ಹಾಂ, ಇಲ್ಲಿಂದೇನೋ ಪೈಪು ಹಾಕಿದ್ದೀರಿ ಈಗ already?
ಸರ್. ಅದು UGD connection ಕೊಡ್ಲಿಬೇಕಾದ್ರೆ development ಮಾಡ್ಬೇಕಾದ್ರೆ ಒಳಗಡೆ UGD connection ಕೊಟ್ಟಿದ್ದಲ್ಲ ಸರ್, ಈ ಪೈಪಿಂದ ಈ ಪೈಪಿಗೆ ಆ ಪೈಪಿಗೆ ಪೂರ್ತಿ ಏಕ ಒಂದು ಲೈನ್ ಸರ್ ಅದು, ಅದನ್ನು ಕಲೆಕ್ಷನ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಸೊ ಉಳಿದಿದ್ದ ಪೈಪ್ ರೀ ಅದು ಹಾಗೆ ಹೊರಗೆ ಬಿಟ್ಟಿದ್ದೇವೆ ಸರ್.
ಹಾಂ, ಅದು ಇರಲಿ. ಇದು ರೋಡಾ? ಇದು ರೋಡು ಈಗ ರೋಡ್ ಇದು.
ಹಾಂ ಸರ್, ಹಾಂ ಇದು ರೋಡ್ ಸರ್, ಇದು ರೋಡ್ ರೀ ಒಳಗಡೆ.
ಹಾಂ ಅಲ್ವಾ?
ಹಾಂ ಸರ್, ಹಾಂ ಸರ್, 30 ಫೀಟ್ ರೋಡ್ ರೀ, 30 ಅಡಿ ಸರ್ ರೋಡ್ ಇದು.
ಇದು ಹೆಚ್ಚು ಕಡಿಮೆ ಎಷ್ಟು, 30 ಅಡಿನಾ 40 ಅಡಿನಾ? 30 ಅಡಿ ಅಲ್ಲಿಂದ ಇಲ್ಲಿವರೆಗೆ ರೋಡು.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್, ರೆಡಿ ಇದೆ ಸರ್.
ಇದು ಡ್ರೈನೇಜ್ ಇದು ಅಲ್ವಾ? ಓಕೆ, ರೆಡಿ ಇದೆ. ಹಾಂ, ಈಗ ಹಾಗಾದರೆ ಇನ್ನು ಎಷ್ಟು ದಿವಸ ಬೇಕು ಸರ್ ರೋಡ್ ಗೀಡು ಆಗಿ? ಇನ್ನು ಎಷ್ಟು ತಿಂಗಳು ಬೇಕಾಗುತ್ತೆ?
ಸರ್ ಇನ್ನೊಂದು 1.5 ಮಂತ್ ಸರ್ ಆಗ ಸರ್, ಆಗ ಸರ್.
ಆಗೋಗುತ್ತೆ.
ಯಾಕಂದ್ರೆ ಸರ್ ಈಗ ಸರ್ NA ಆಗಿದೆ, KGP ಆಗಿದೆ, ಒಳ್ಳೆ ನಿಮಗೆ ರಿಜಿಸ್ಟ್ರೇಷನ್ ಕೂಡ ಅವೈಲೇಬಲ್.
ಸೊ ಹಾಂ
ಈಗ ಈ ನೆಕ್ಸ್ಟ್ ಒಂದು ವೀಕಲ್ಲಿ ಸರ್ ರಿಜಿಸ್ಟ್ರೇಷನ್ ಅವೈಲೇಬಲ್ ಇದೆ ಸರ್.
ಹಾಂ
ಸೊ ರಿಜಿಸ್ಟ್ರೇಷನ್ ಆಗ್ಬೇಕಾದ್ರೆ ರಿಜಿಸ್ಟ್ರೇಷನ್ ಅವ್ರು ರಿಜಿಸ್ಟ್ರೇಷನ್ ಆಗೋದು ಆಗ್ತಿರ್ತಾರೆ ರೀ.
ಹಾಂ
ಸೊ ಇನ್ನೊಂದು 1.5 ಅಲ್ಲಿ ನಿಮಗೆ ಪೂರ್ತಿ ಅದೇನು ನೋಡಿದ್ರಲ್ಲ ಸರ್, ಫಸ್ಟ್ ನಿಮ್ಗೆ ಅದು ವರ್ಕ್ಸ್ ಪ್ರಾಜೆಕ್ಟ್ ತೋರಿಸಿದ್ನಲ್ಲ, ಆ ಥರ ರೆಡಿ ಆಗುತ್ತೆ ಸರ್ ಅದು.
ಹಾಂ ಹಾಂ, ಓಕೆ, ಎಲ್ಲ ರೆಡಿ ಮಾಡಿ ಕೊಟ್ಬಿಡ್ತೀರಿ.
ಹಾಂ ಸರ್,
ಓಕೆ, ಇನ್ನೊಂದು ಆವಾಗ ಎಲ್ಲ ರೆಡಿ ಆದಮೇಲೆ ಬಂದವ್ರಿಗೆ ನೀವು ರೇಟ್ ಜಾಸ್ತಿ ಅಂತ ಹೇಳ್ತೀರಿ.
ಅವಾಗ ಸರ್ ಆಬ್ವಿಯಸ್ಲಿ ರೇಟ್ ಜಂಪ್ ಆಗಿರುತ್ತೆ ಸರ್, ಡೆವಲಪ್ಮೆಂಟ್ ಚಾರ್ಜಸ್ ಎಲ್ಲ ಇನ್ಕ್ಲೂಡ್ ಆಗಿ ಜಂಪ್ ಆಗಿರೋದು ರೀ. ಆಮೇಲೆ ಅವಾಗ ಏನು ಗೌರ್ಮೆಂಟ್ ವ್ಯಾಲ್ಯೂ ಇರ್ತದಲ್ಲ ಅದ್ರ ಮೇಲೆ ಕೂಡ ರೇಟ್ ಜಂಪ್ ಆಗಿರುತ್ತೆ.
ಹಾಂ, ಸೊ ಓಕೆ, ಈಗ ಹಂಗಾರೆ ಒಂದು ಸೈಟ್ ಬೇಕಪ್ಪ ನನಗೆ, ನಾನು ನಿಮ್ಮ ಹತ್ರ ನೇರವಾಗಿ ಬರ್ತೀನಿ ಕಂಪ್ನಿಗೆ, ಎಷ್ಟು ದುಡ್ಡು ತೊಗೊಂಡು ಬಂದು ಅಡ್ವಾನ್ಸ್ ಕಟ್ಟಿದರೆ ನಂದು ಆಗುತ್ತೆ ಸರ್?
ಹಾಂ ಸರ್. ಸರ್ ಇದು ನೀವು ಸ್ಟಾರ್ಟಿಂಗ್ ಬಂದ್ಬಿಟ್ಟು ಸರ್ ಇನಿಷಿಯಲ್ ಬುಕ್ಕಿಂಗ್ ಅಂತ ಇರುತ್ತೆ ಸರ್.
ಹಾಂ
ಇನಿಷಿಯಲ್ ಬುಕ್ಕಿಂಗಲ್ಲಿ ಒಂದು 10,000 ರೂಪಾಯಿ ಇರುತ್ತೆ ಸರ್.
ಹಾಂ
10,000 ರೂಪಾಯಿ ಕೊಟ್ಬಿಟ್ರೆ ನಾವು ಪ್ಲಾಟ್ನ ಏನು ಮಾಡ್ಬಿಡ್ತೇವೆ ಸರ್, ಬ್ಲಾಕ್ ಮಾಡ್ತೀವಿ ರೀ.
ಹಾಂ
ಬ್ಲಾಕ್ ಮಾಡ್ಬಿಡ್ಸೋಣ ಅವಾಗ ಅದನ್ನು ಬೇರೆ ಯಾವುದೇ ಕಸ್ಟಮರ್ ಬಂದರೂ ಕೂಡ ನೀವು ನೋಡಿದ್ದು ನಿಮಗೆ ತೋರಿಸಿದಂಥ ಪ್ಲಾಟ್ನ ನಾವು ಬೇರೆದಾರು ಯಾರಿಗೂ ತೋರಿಸಲ್ಲ ಸರ್.
ಹಾಂ
ಸೊ ಆಲ್ರೆಡಿ ಬ್ಲಾಕ್ ಆಗಿರುತ್ತೆ ಸರ್ ಅದು.
ಹ್ಞೂ
ಸೊ ಒಂದು ವಾರ ಆದಮೇಲೆ ನೀವು ಯಾವ ಪೇಮೆಂಟ್ ಮಾಡಿ ಹೋಗ್ತೀರಿ ಆ ಪೇಮೆಂಟ್ ಮಾಡ್ಬೇಕು ಸರ್.
ಹ್ಞೂ
ಇನ್ ಕೇಸ್ ಅವಾಗೂ ನಿಮ್ಗೆ ಅಡ್ಜಸ್ಟ್ಮೆಂಟ್ ಆಗಲಿಲ್ಲ ಅಂತಂದರೆ ಸೊ ಒಂದು 50,000 ರುಪೀಸ್ ಆದರೂ ನೀವು ಪೇ ಮಾಡ್ಬೇಕು ಸರ್ ಒಂದು ವಾರದೊಳಗಡೆ ಸರ್.
ಹಾಂ ಹಾಂ, ಓಕೆ, ಹಾಂ, ಒಂದು ವಾರದೊಳಗಡೆ ಆಯಿತು.
ಒಂದು ವಾರದೊಳಗಡೆ ಮಾಡಿರಿ ಆಮೇಲೆ ಸರ್ ನಿಮ್ಗೆ ಇನ್ನೊಂದು 5-6 ದಿವಸ ಮೇಲೆ ಟೈಮ್ ಕೊಡ್ತೀವಿ ಸರ್.
50,000ನೂ ಮಾಡಿದೆ. ಆಮೇಲೆ ಹಾಂ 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 ಹಾಂ,
ಯಾವ ಪೇಮೆಂಟ್ ಮಾಡಿ ಹೋಗ್ತೀರಿ, ಇನ್ಸ್ಟಾಲ್ಮೆಂಟ್ ಹೋಗ್ತಿರೋ ಅಥವಾ ಲೋನ್ ಹೋಗ್ತಿರೋ ಇಲ್ಲ ಫುಲ್ ಕ್ಯಾಶ್ ಮಾಡ್ತಿರೋ, ಸೊ ನೀವು ಯಾವ ಪೇಮೆಂಟ್ ಮೋಡ್ ಚಾಯ್ಸ್ ಮಾಡ್ತೀರಿ ಆ ಪೇಮೆಂಟ್ ಮಾಡ್ಬೇಕು ಸರ್.
ಇನ್ವೆಸ್ಟ್ಮೆಂಟ್ಗೆ ಭಾಳ ಯೂಸ್ ಆಗಿದೆ ರೀ. ಯಾಕಂದ್ರೆ ನಾವು ಸ್ವಲ್ಪ ಬ್ಯಾಂಕ್ನಲ್ಲಿ ಇಡ್ತೇವೆ, ಅಲ್ಲಿ ಎಷ್ಟು ಇನ್ವೆಸ್ಟ್ಮೆಂಟ್ ಸಿಗಂಗಿಲ್ಲ ರೀ. ಬಟ್ ಲ್ಯಾಂಡಲ್ಲಿ ಕೊಟ್ಟು ಒನ್ ಇಯರಲ್ಲಿ ನಮ್ಗೆ ಅಟ್ಲೀಸ್ಟ್ ನಾವು ಕಮ್ಮಿ ರೇಟಾಗಿ ತೊಗೊಂಡಿದ್ವಿ ರೀ ಆ ಟೈಮಿಗೆ. ಈಗ 9 ಲ್ಯಾಕ್ ಮಟ್ಟ ಆಗಿದೆ ರೀ. ಬ್ಯಾಂಕಿನ ಡಬಲ್ ನಮಗೆ ರಿಟರ್ನ್.
ನೀವು ಎಷ್ಟಕ್ಕೆ ತೊಗೊಂಡಿದ್ರಿ?
ನಾವು 6 lakh, 6.5 lakh ತೊಗೊಂಡಿದ್ವಿ ರೀ ಅವಾಗ.
ಓ, ಇನ್ನೂ ಒಂದು ವರ್ಷನೂ ಆಗಿಲ್ಲ.
ಒಂದು ವರ್ಷ ಆಗಿಲ್ಲ ರೀ, ಆಗಲೇ ಆಗಸ್ಟ್ರಾಗ 9 ಲ್ಯಾಕ್ ಮಟ್ಟ ಬಂದೈತಿ.
ಓ,
ಇನ್ವೆಸ್ಟ್ಮೆಂಟ್ಗೆ ಭಾಳ ಬೆಸ್ಟ್ ಐತ್ರಿ. ಅಂದ್ರೆ ಎಲ್ಲರಿಗೂ ಅದೇ ಅಂತೀನಿ, ಬೆಸ್ಟ್ ಲ್ಯಾಂಡ್ ತೊಗೊಂಡ್ರೆ ಇನ್ವೆಸ್ಟ್ಮೆಂಟ್ ಭಾಳ ಬೆಸ್ಟ್ ಅಂದ್ರೆ.
ತಗೊಳ್ಳೋ ಮುಂದೆ 108 ಕಡೆ ವಿಚಾರ ಮಾಡಿರ್ತೀವಿ, ಎಲ್ಲಿ ತಗೊಳ್ಳಿ ಅಂತ ನಿರ್ಧಾರ ಮಾಡೋಕ್ಕೆ ಆಗೋದಿಲ್ಲ. 108 ಲೇಔಟ್ಗಳು ತಲೆಯಲ್ಲಿ ಬರುತ್ತೆ. ಹಂಗೇನಾದರೂ ನೀವು ನೋಡಿದ್ದುಂಟಾ?
108 ಕಡೆ ನೋಡಿದ್ವಿ ರೀ. ಅವಾಗ ಭಾಳ ಮಂದಿ ಅಲ್ಲಿ ಇಲ್ಲಿ ತೊಗೊಂಡ್ರೆ ನಮಗೂ ತಲೆಯಾಗ ಇರ್ತಾವಲ್ರಿ, ಸೈಟ್ ತೊಗೊಂಡ್ವಿ ನಾಳೆ ಅಕ್ರಮ ಸಕ್ರಮ ಆಯ್ತು, ಹಂಗೆ ಲಾಸ್ ಆಯ್ತು, ಹಿಂಗಾಯ್ತು, ನಾಳೆ ತೊಗೊಂಡು ನಮ್ಗೆ ಲಾಸ್ ಆಗ್ಬೇಕು, ಪ್ರಾಬ್ಲಮ್ ಆಯ್ತು, ಆ ಥರ ಇಲ್ಲಿ ಇದ್ದಿದ್ದಿಲ್ಲ. ಇಲ್ಲಿ ಡಾಕ್ಯುಮೆಂಟ್ರಿ ಏನಾಯ್ತು, ನಾವು ಸಡನ್ಲಿ ಬಂದರೂ ನಾವು ಯಾರಾದರೂ ಸಡನ್ಲಿ ತೊಗೊಳ್ರಿ ಕಸ್ಟಮರ್ಸ್, ಅದ್ರದ್ದೆಲ್ಲ ವೆರಿಫೈ ಮಾಡ್ತಾರೆ. ನಾ ಪೂರಾ ಕಸ್ಟಮರ್ ನನ್ಗೆ ಪರಿಚಯ ಇದ್ದರು ನಾನು ವೆರಿಫೈ ಮಾಡಿದ್ದೇನೆ, ಎಲ್ಲ ವೆರಿಫೈ ಮಾಡಿ ಚೆಕ್ ಮಾಡಿ ಲ್ಯಾಂಡಿಂದೆಲ್ಲ ಚೆಕ್ ಮಾಡ್ಕೊಂಡ್ಮೇಲೆ ಎಲ್ಲ ಕನ್ಫರ್ಮ್ ಆದಮೇಲೆ ನಾನು ಪೇಮೆಂಟ್ ಮಾಡಿ ಪೂರಾ. ಅದು ಕಮ್ಮಿ ರೇಟ್ ಇತ್ತು ರೀ ಆ ಟೈಮಿಗೆ, ಚಲೋ. ಯಾಕಂದ್ರೆ ಅವ್ರು ಮುಂಚೆ ಹೇಳಿದ್ರೆ ಮತ್ತೆ ನೀವು ಡಿಲೇ ಮಾಡಿದ್ರೆ ಜಾಸ್ತಿ ಆಕೈತೆ, ಅಷ್ಟ್ರಾಗ ನಾ ಕಮ್ಮಿ ರೇಟ ನನ್ನಲ್ಲಿ ಸಿಗ್ತದೆ. ಸಿಕ್ಕೊಂಡು 1 ಇಯರ್ಗೆ ಜಾಸ್ತಿ 9 ಲ್ಯಾಕ್ ಮಟ್ಟ ಬಂದಿದೆ, ಅಡ್ಡಿ ಇಲ್ಲ.
ಹಾಗಾದರೆ ಈ ಕಂಪನಿಯಲ್ಲಿ ಯಾರಾದರೂ ಹೂಡಿಕೆ ಮಾಡ್ಬೋದು, ಲಾಭ ಗಳಿಸ್ಬೋದು, ಇಲ್ಲ ಮನೆನೂ ಕಟ್ಬೋದು ಅಂತ ಹೇಳ್ತೀರಿ.
ಹ್ಞೂ ರೀ, ಬೆಸ್ಟ್. ಆಮೇಲೆ ಫ್ಯೂಚರ್ಲಿ ನಮ್ಗೆ ಬೇಕಂದ್ರು ಮನೆ ಬಾಡಿಗೆ ಕೊಟ್ಟು ಅಂಥ ಓಪನ್ ಏರಿಯಲ್ಲಿ ಒಂದು 15 ಮನೆ ಆದ್ರೂ ರೀ, ಅಲ್ಲೊಂದು ಯಾವ್ದು ಒಂದು ಸ್ಟೋರು ತಕ್ಕೋಬೋದು ರೀ, ಮನಿನೂ ಕೊಡ್ಬೋದು, ಕೊಟ್ಟವ್ರು ಬಾಡಿಗೆನೂ ಕೊಡ್ಬೋದು. ಇನ್ವೆಸ್ಟ್ಮೆಂಟ್ ಪ್ಲಸ್ಸು ಆಗ್ತೈತೆ ರೀ. ಇನ್ವೆಸ್ಟ್ಮೆಂಟ್ ಆದಾಗ ಬೇಕಂದ್ರೆ ಮನೆ ಮುಂದೆ ನಾವು ಮಾರಬೋದು, ಬಾಡಿಗೆನೂ ಕೊಟ್ಟಂಗೆ ಆಗ್ತೈತೆ, ಎರಡೂ ಕಡೆ ಫಾಯ್ದೆ ಆಗ್ತೈತೆ.
ಸೊ ಇದು ಏನು ಏಕ ಕಾಣ್ತಾ ಇದೆ ಅಲ್ಲಿವರೆಗೆ?
ಅಲ್ಲಿವರೆಗೂ ಇದೆ ಸರ್ ಅದು. ಈ ಕಡೆ ಇಲ್ಲಿ ಏನು ಕಾಣ್ತಾ ಇದೆಯಲ್ಲ ಆ ಎಂಡು, ಆ ಎಂಡುವರೆಗೂ, ಆಮೇಲೆ ಈ ಕಡೆ ಕಾಣ್ತಾ ಇದೆಯಲ್ಲ ಸರ್ ಆ ಎಂಡು, ಆ ಎಂಡುವರೆಗೂ ಇದೆ ಸರ್.
ಹಾಂ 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 ಓಕೆ, ಹಾಂ ಹಾಂ, ಅದ್ಭುತ ಸರ್. ನೀರಿಗೆ ಏನು ಮಾಡಿದಿರಿ ಸರ್?
ಸರ್ ನೀರು ಅಂತ ಬಂದರೆ ಸರ್ ನಮ್ಮ ಕಡೆಯಿಂದ ನಾವು ಬೋರ್ವೆಲ್ ಮಾಡ್ಕೊಡ್ತೀವಿ ಸರ್.
ಹಾಂ ಹಾಂ
24x7 ನೀರು ರೀ ಸರ್. ನಿಮ್ಗೆ ಅಲ್ಲಿ ಕನೆಕ್ಷನ್ ಮಾಡೋದಕ್ಕೆ ಅಂತ ಸರ್ ನೀರಿನ ಕನೆಕ್ಷನ್ ಇದೆಯಲ್ಲ, ಸೊ ಈ ಪೈಪಿಗೆ ಕನೆಕ್ಷನ್ ಮಾಡ್ಕೊಡ್ತೀವಿ ರೀ.
ಹಾಂ
ಸೊ ಇನ್ ಕೇಸ್ ಇದು ನಾಳೆ ಒಂದು 10-12 ಮನೆ ಆದ್ರೆ ರೀ ಕಾರ್ಪೊರೇಷನ್ದ ನೀರು ಸಿಗುತ್ತೆ ಸರ್ ನಿಮಗೆ ಈ ಲೇಔಟಲ್ಲಿ.
ಹ್ಞೂ ಹ್ಞೂ
ಮಿನಿಮಮ್ ಅವ್ರಿಗೆ ಏನಂದ್ರೆ ಒಂದು 12 ಅಂದ್ರೆ 13 ಮನೆ ಬೇಕು ಸರ್, ವಾಸ ಮಾಡ್ತಾ ಇದ್ದಾರೆ ಜನ ಅಂತೇಳಿ. ಅವ್ರಿಗೆ ನಾವು ಹೋಗಿ ಅಷ್ಟರು ಕೂಡಿ ಪ್ರೂಫ್ ಕೊಟ್ರೆ ಅವ್ರು ಗೌರ್ಮೆಂಟಿಂದ ನಮ್ಮ ಕಾರ್ಪೊರೇಷನ್ ನೀರು ಕಳಿಸ್ತಾರೆ ಸರ್.
ಹ್ಞೂ ಹ್ಞೂ ಹೌದಾ?
ಹಾಂ ಸರ್.
ಎಲ್ಲಿಂದ? ಹುಬ್ಬಳ್ಳಿಯಿಂದ?
Hubballi sir.
Okay. ಯಾಕೆ ಅಂತ ಕೇಳ್ತೀನಿ ಅಂದರೆ, ಮುಖ್ಯವಾಗಿ ಜನಕ್ಕೆ ಬೇಕಾಗಿರೋದೇ ಸ್ಪೆಷಲಿಟೀಸು.
ಹಾಂ ಸರ್.
ಜಮೀನೇನೋ ತೊಗೊಂಡೆ, ದುಡ್ಡೇನೋ ಹಾಕಿದೆ, ಎಲ್ಲ ಮಾಡಿದೆ, ನಾಳೆ ನೀರಿಗೆ ಒದ್ದಾಡೋದಾಗಲಿ ಇನ್ನೊಂದಕ್ಕೆ ಒದ್ದಾಡೋದಾಗಲಿ ಅವಾಗ ಕಂಪ್ನಿಯವರು ಸೇಲ್ ಮಾಡಿಬಿಟ್ಟಿರ್ತಾರೆ ಅಲ್ವಾ? ನಾವು ನೀವು ಇಬ್ಬರು ಮಾತಾಡ್ತೀವಲ್ಲ, ನಾವಿಬ್ಬರು ಇರಂಗಿಲ್ಲ.
ಹಾಂ ಸರ್, ಹಾಂ ಸರ್,
ಇಲ್ಲಿ ಸೈಟ್ ತೊಗೊಂಡು ಅವ್ನ ಗತಿ ಏನಾಗಿರುತ್ತೆ ಅಂತಂದರೆ ಹಂಗಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಕೇಳ್ತೀನಿ. ಯಾಕೆಂದರೆ ನಾನೇ ತೊಗೊಂಡಪ್ಪ ಇಲ್ಲಿ ಸೈಟು ಅಲ್ವಾ?
ಹಾಂ ಸರ್, ಹಾಂ ಸರ್, ಕರೆಕ್ಟ್ ಕರೆಕ್ಟ್ ಸರ್. ಅಲ್ಲ ಸರ್, ನಾವು ಹಂಗೆ
ಲ್ಯಾಂಡ್ ಎಷ್ಟು ಮುತುವರ್ಜಿಯಿಂದ ಕೊಡ್ತೀವೋ ಮುಂದಿನ ಸ್ಪೆಷಾಲಿಟೀಸ್ ಅವನಿಗೆ ಏನು ಕೊಡಬೇಕು ಅದನ್ನೆಲ್ಲ ಕೊಡ್ತಕ್ಕಂಥದ್ದು ಕೂಡ ಕಂಪನಿ ಕೆಲಸವೇ.
ಹಾಂ ಸರ್, ನಾವು ಅದೇ ಸರ್ 24x ನೀರನ್ನು ಕಲೆಕ್ಷನ್ ಮಾಡಿಕೊಡ್ತೇವೆ ಅಂತ ಹೇಳ್ತೇವೆ ಸರ್. ಆಮೇಲೆ UZD connection ಮಾಡ್ತೇವೆ ರೀ.
ಹಾಂ ಹಾಂ
ನಾವು ಏನು ಡೆವಲಪ್ಮೆಂಟ್ ಫೆಸಿಲಿಟಿ ಮಾಡ್ತೇವೋ ಎಲ್ಲನೂ ಕೊಡ್ತೇವೆ ಸರ್ ನಿಮಗೆ.
ಓಕೆ. ಕರೆಂಟ್ TC ಬರುತ್ತೆ ಅಲ್ವಾ?
TC ಬರುತ್ತೆ ಸರ್. ಹಾಂ ಸರ್, ಸಪ್ರೇಟ್ DC ಬರುತ್ತೆ
ಅದೆಲ್ಲ ನೀವು ಮಾಡಿಕೊಟ್ಟು ಹೋಗೋ ಮುಂದೆ ತೊಗೊತೀವಿ. ಆಮೇಲೆ ಕಂಪೌಂಡ್ ಗಿಂಪೌಂಡ್ ಬರುತ್ತಾ ಇದಕ್ಕೆ?
ಸರ್. ಈ ಕಂಪೌಂಡ್ ಬರಲ್ಲ ಸರ್ ಇಲ್ಲಿ, ಇದು ಓಪನ್.
ಬರಲ್ಲ.
ಯಾಕಂದ್ರೆ ನೆಕ್ಸ್ಟ್ ಬೇರೆದವರು ಒಂದು ಈಗ ಅವರು ಹೊಲ ಕೊಟ್ರೆ ಸರ್, ಇದು ಜಾಯಿಂಟ್ ಮಾಡ್ಬೇಕು ಸರ್.
ಹಾಂ ಓ, ನೀವೇ ಮತ್ತೆ ತೊಗೊಂಡು ಜಾಯಿಂಟ್ ಮಾಡ್ತಾ ಹೋಗ್ಬಿಡ್ತೀರಿ?
ಈಗ ಹಾಂ ಸರ್, ಅವರು ಆಬ್ವಿಯಸ್ಲಿ ಕೋಟ್ ನಾವಂತಲ್ಲ ಸರ್, ಯಾರಾದ್ರೂ ಈಗ ಬೇರೆದವ್ರು ಯಾರೋ ಲೇಔಟ್ ಮಾಡಿದ್ರು ಕೂಡ ನಾವು ಅದಕ್ಕೆ ರೋಡ್ ಆಕ್ಸೆಸ್ ಬಿಟ್ಟಿರ್ತೇವೆ ಸರ್.
ಹಾಂ
ಈಗ ಇದೈತಲ್ಲ ಸರ್, ಇದು ಎಂಡ್ ಐತಲ್ಲ, ಸೊ ಅದನ್ನ ಏನು ಕ್ಲೋಸ್ ಮಾಡಲ್ಲ ಸರ್, ಅದು ಆಕ್ಸೆಸ್ ರೀ.
ಹಾಂ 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 ಹಾಂ
ಈಗ ನೆಕ್ಸ್ಟ್ ಬೇರೆದವ್ರು ಲೇಔಟ್ ತೊಗೊಂಡ್ರೆ ಮತ್ತೆ ಕಂಟಿನ್ಯೂ ಆಗುತ್ತೆ ಸರ್ ಹಂಗೆ.
Okay okay okay.
ಹಿಂಗಾಗಿ ನಾವು ಸಪ್ರೇಟ್ ಕಂಪೌಂಡ್ ಹಾಕಲ್ಲ ಸರ್.
ಹಾಂ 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 ಓಕೆ, ಸೂಪರ್ ಸರ್. ಇಲ್ಲೇ ಹತ್ತಿರದಲ್ಲಿ ಏನದು ಫ್ಯಾಕ್ಟ್ರಿ ಕಾಣಿಸ್ತದೆ?
ಸರ್ ಅದು ದಾಲ್ ಮಿಲ್ ಸರ್. ಹಾಂ ಸರ್, ಇದೈತಲ್ರಿ, ಇದು college sir, Nalanda polytechnic college ರೀ.
ದಾಲ್ ಮಿಲ್. ಹಾಂ,
ಹಾಂ ಸರ್, ಇದೆ ಕಾಂಪೌಂಡಲ್ಲಿ ಒಳಗಡೆ ಇದೆ Nalanda polytechnic college sir ಅದು.
ಇದೆ ಈ ಕಂಪೌಂಡಲ್ಲಿ ಇರೋದು ಒಳಗಡೆ Nalanda college. ಓ, ಪಾಲಿಟೆಕ್ನಿಕ್ ಕಾಲೇಜು.
ಹಾಂ ಸರ್.
ಈಗ ಸ್ಕೂಲು ಮತ್ತೆ ಇದು ಬಿಟ್ಟರೆ ಮತ್ತೆ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಮಕ್ಕಳು
ಸ್ಕೂಲ್ ಅನ್ ಸರ್ ನಿಮಗೆ ಇಲ್ಲಿ ಕಾಣ್ತದೆ ಗೊತ್ತಾ ಸರ್, ಅದು ಅಲ್ಲಿ ತೈಬಾ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತಿದೆ ಒಂದು, English medium school ರೀ.
Taiba international school. ಹಾಂ,
ಓಕೆ, ಇದಕ್ಕಿಂತ ಸರ್ ಮುಂದ್ಗಡೆ ಹೋದ ಸರ್ ಒಂದು 5 ಕಿಲೋಮೀಟರ್ ಮುಂದೆ ಹೋದರೆ ಶಿರಗುಪ್ಪಿ ಇದೆ ಸರ್, ಅಲ್ಲಿ ಗೌರ್ಮೆಂಟ್ ಸ್ಕೂಲ್ ಇದೆ ಶಿರಗುಪ್ಪಿ.
ಸಿರುಗುಪ್ಪಿ. ಹಾಂ, ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ಎಲ್ಲ ಇದೆಯಾ ಅಲ್ಲಿ?
ಎಲ್ಲ ಇದೆ ಸರ್, ಎಲ್ಲ ವ್ಯವಸ್ಥೆ ಇದೆ.
ಓಕೆ.
ನಿಮಗೆ ಎರಡು ಕೂಡ ಹತ್ತಿರ, ಅಷ್ಟೇ ಹತ್ತಿರ ಆಗತ್ತೆ ಸರ್. ಈ ಎಲ್ಲ ಡೆವಲಪ್ಮೆಂಟ್ ಸರ್. ಈಗ ನೋಡ್ತಾ ಇದ್ರಿ ಸರ್ ನೀವು, ಇನ್ನೊಂದು 3-4 ವರ್ಷ ಬಿಟ್ರೆ ಸರ್ ಹಿಂಗಿರಲ್ಲ ಸರ್ ರೋಡ್ ಇದು.
ಹಾಂ,
ಈ ಕಾಲೇಜು ಕೂಡ ಇನ್ನೂ ದೊಡ್ಡದಾಗತ್ತೆ ಸರ್, ಅದು ಮುಂದ್ಗಡೆ ಲೇಔಟ್ ಎಲ್ಲ ತೊಗೊಂಡ್ರೆ.
ಅಲ್ಲ, ನಾವು ಹಿಂಗೆಲ್ಲ ಡೌಟ್ ಪಟ್ಟು ಪಟ್ಟೆ ಸೈಟ್ ತಗೊಳ್ಳಲ್ಲ.
ಹಾಂ ಸರ್,
ನಮಗೆ ಏನಾಗುತ್ತೆ, ಮೊದಲೆಲ್ಲ ಸೈಟ್ಗಳು ಹಿಂಗೆ ಕಾಣ್ತಾವೆ. ಹಿಂದಕ್ಕೆ ಒಂದ್ಸಲ ರಾಜಾಜಿನಗರನ ಬೆಂಗಳೂರ್ದಾಗ ಹಿಂಗೆ ಇದ್ದಿದ್ದೆ, ಯಶವಂತಪುರ ಹಿಂಗೆ ಇದ್ದಿದ್ದ, ಯಲಹಂಕ ಹಿಂಗೆ ಇದ್ದಿದ್ದೆ.
ಹಾಂ ಸರ್,
ಈಗ ಅವು ಏನಾಗ್ಬಿಟ್ಟವು, ಹಂಗಾದ ತಕ್ಷಣ ಅಯ್ಯೋ ನಾನು ಸೈಟ್ ತೊಗೊಂಡಿಲ್ವೇ ಅಂತ ಕೊರಗೋದು ಸಹಜ. ಇದು ಮಿಡ್ಲ್ ಕ್ಲಾಸ್ ಏನೂ ಮಾಡೋಕ್ಕಾಗಲ್ಲ ರೀ, ನಮಗೇನು ನಂಬಿಕೆ.
ಆಬ್ವಿಯಸ್ಲಿ ಸರ್, ಅದು ನಂಬಿಕೆ ಸರ್. ಆ ನಂಬಿಕೆ ಒಂದು ನಾವು ಕಸ್ಟಮರ್ಗೆ ಆ ನಂಬಿಕೆ ಗಳಿಸ್ಕೊಳಿಕ್ಕಂತ ನಾವು ಈ ಒಂದು ಅಂದರೆ ನಾವು ಹೇಳಿದ ಇನಿಷಿಯಲ್ ಸ್ಟೇಜಲ್ಲಿ ಕೂಡ ಕಮ್ಮಿ ಪ್ರೈಸಲ್ಲಿ ಮಾಡ್ತಾ ಇರೋ ಸರ್.
ಯಾಕೆ ಅಂದರೆ ದಿವಸ ಟಿವಿಯಲ್ಲಿ ನೋಡ್ತೀವಿ, ಯೂಟ್ಯೂಬಲ್ಲಿ ನೋಡ್ತೀವಿ, ಇನ್ನೊಂದು ಕಡೆ ನೋಡ್ತೀವಿ, ಇನ್ನೊಂದು ಕಡೆ ನೋಡ್ತೀವಿ, ಎಲ್ಲಿ ಹೋದರೂ ಬರೀ ಇಂಥ ನ್ಯೂಸ್ಗಳನ್ನ ಕೇಳಿರ್ತೀವಿ ಅಲ್ವಾ?
ಹಾಂ sir, okay okay,
ಹಾಗಾಗಿ ನಂಬಿಕೆ ಅಂದರೆ ಹೇಗಪ್ಪ, ಇವನು ಯಾವನೋ ಯೂಟ್ಯೂಬರ್ ಬಂದ, ಅವನು ಏನೋ ಪ್ರಮೋಷನ್ ಮಾಡ್ತಾನೆ ಬಿಡ್ರಿ, ಏನೋ ಒಂದು ಬೈಕ್ ಬಂದಿದ್ದು ಹೇಳ್ಬಿಡ್ತಾನೆ ಅಂತ ಅನ್ಕೊಂಬಿಟ್ರೆ ನಂಬಿಕೆ ಅನ್ನೋ ಪ್ರಶ್ನೆ ಬರ್ತದಿದೆ ಅಲ್ಲಿ ಅಲ್ವಾ? ಹಾಗಾಗಿ ಇಲ್ಲಿ ನನಗೆ ಪ್ರಶ್ನೆ ಉದ್ಭವ ಆಗಂತ ನಾನು ಸೈಟ್ ತೊಗೊಳಕ್ಕೆ ಬಂದಿದ್ದೀನಿ ಅಂತ, ಗ್ರಾಹಕರು ಯಾರೋ ತೊಗೊಂಡ್ಬಿಡ್ತಾರೆ ಏನೋ ಮಾಡ್ತಾರೆ ಅಂತ.
correct sir, correct.
ಹಾಗಾಗಿ ನಿಮ್ಗೆ ಈ ಪ್ರಶ್ನೆ ಕೇಳಿದೆ ಉದಯ್ ಕುಮಾರ್ ಅವರೇ, ಬೇಜಾರಾಗ್ಬಿಡಿ.
ಇಲ್ಲ ಸರ್, ಸರ್ ನೀವು ಎಷ್ಟು ಪ್ರಶ್ನೆ ಕೇಳ್ತೀರಿ ಸರ್, ಅದಕ್ಕೆ ನಾನು ಕ್ಲಾರಿಫಿಕೇಶನ್ ಸಿಗುತ್ತೆ ಸರ್ ಕಸ್ಟಮರ್ಗೆ.
ಯಾಕೆ ಅಂದರೆ ಇವೆಲ್ಲ ಕಡೆ ಓಡಾಡಿ ಓಡಾಡಿ ಜನಕ್ಕೆ ಅಭ್ಯಾಸ ಆಗಿರುತ್ತೆ, ಎಷ್ಟು ತಿಳುವಳಿಕೆ ಬಂದಿರುತ್ತೆ ಅವರಿಗೆ ಅಂದರೆ ಏನು ಹೇಳಿದ್ರು ನಂಬಲಾರ್ದಂಥ ಪರಿಸ್ಥಿತಿ. ಯಾಕೆ ಅಂದರೆ ಹಂಗೆ ಮಾಡಿಬಿಟ್ಟಿದ್ದೀವಿ ಜನ, ನಾವು ಹಂಗೆ ಮಾಡಿಬಿಟ್ಟಿದ್ದೀವಿ.
ಹಾಂ ಸರ್, ಹಾಂ ಸರ್,
ಹಾಗಾಗಿ ಅದನ್ನು ಕೇಳಿದೆ. ಸೊ ಎಲ್ಲ ಡೆವಲಪ್ಮೆಂಟ್ ಆಗುತ್ತೆ. ಈಗ ಬಂದವ್ರಿಗೆ 850 ರೂಪಾಯಿ, ಮುಂದೆ ಬಂದವ್ರಿಗೆ ಜಾಸ್ತಿ ಆಗುತ್ತೆ ಅಂತ.
ಜಾಸ್ತಿ ಆಗುತ್ತೆ ಸರ್ ಆಬ್ವಿಯಸ್ಲಿ. ಅವಾಗ ಯಾವ ರೇಟ್ ಇರುತ್ತೋ ಆ ರೇಟ್ ಆಗುತ್ತೆ ಸರ್.
ಓಕೆ, ಅದ್ಭುತ. ಗೆಳೆಯರೇ, ಇಷ್ಟೊತ್ತು ಉದಯ್ ಕುಮಾರ್ ಸರ್ ಅನ್ನ ಎಲ್ಲ ಪ್ರಶ್ನೆಗಳನ್ನು ನಿಮ್ಗೇನು ಡೌಟ್ ಇತ್ತು ಅದನ್ನು ಕೇಳೋ ಪ್ರಯತ್ನ ಮಾಡಿ. ಮೋಸ್ಟ್ಲಿ ನನ್ನ ಮೇಲೆ ಸಿಟ್ಟು ಬಂದಿರ್ಬೇಕು ಅವ್ರಿಗೆ.
ಇಲ್ಲ ಸರ್.
ಏನು ಮಾಡೋದು ಹೇಳ್ರಿ, ನಂಬಿಕೆ ದುಬಾರಿ ಆದ ಕಾಲ ಇದು. ಹಾಗಾಗಿ ಇದನ್ನು ಮಾಡಿದೆ. ಆಮೇಲೆ ನಿಮ್ಮ ನೀಲಗುಂದ ಆಫೀಸ್ ನೋಡಿದ್ರೆ ನನಗೇನು ಹಾಗೇನು ಅನ್ನಿಸ್ಲಿಲ್ಲ. ನಿಮ್ಮ ಆಫೀಸ್ನಾಗ ಎಷ್ಟು ಜನ ಕೆಲಸ ಮಾಡ್ತೀರಿ ಸರ್?
ಸರ್ ನಾವು 30ರಿಂದ 40 ಜನ ಸರ್.
ಆಮೇಲೆ 57 ಲೇಔಟ್ಗಳನ್ನ ಮಾರಿ ಆಮೇಲೆ 4000 ಕುಟುಂಬಗಳು ಇವತ್ತು ಬದುಕು ಕಟ್ಕೊಂಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಅದರಲ್ಲಿ ವಾಸ ಮಾಡ್ತಿದ್ದಾರೆ. ಆ ನಂಬಿಕೆಯಿಂದ ಈ ವಿಡಿಯೋ ಮಾಡಿದ್ದೀನಿ. ಹಾಗಾಗಿ ಈ ಮೊದಲೇ ಕಟ್ಟಿದ್ರೆ ಹೆಂಗಪ್ಪ, ಇವ್ರು ಕೊಡ್ತಾರ ಇಲ್ಲಪ್ಪ ಅನ್ನೋ ಚಿಂತೆ ಬೇಡ. ಯಾಕಂದರೆ ಬೈ ಬ್ಯಾಕ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೀವೇನಾದರೂ ನಿಮಗೆ ಬೇಡ ಅಂತ ಹೇಳಿದರೆ ನೀವೇನು ರೇಟ್ ಕೊಟ್ಟಿರ್ತೀರೋ ಅದಕ್ಕಿಂತ ಹೆಚ್ಚು ಆ ದಿವಸ ಏನಿರುತ್ತೋ ಅದನ್ನು ಕೊಟ್ಟು ನಾವು ಮತ್ತೆ ನಿಮ್ಮ ಸೈಟನ್ನು ವಾಪಸ್ ಖರೀದಿ ಮಾಡ್ತೀವಿ ಅಂತ ಹೇಳಿದರೆ ಅದು ಫುಲ್ ದುಡ್ಡು ನೀವು ಕೊಟ್ಟಿದ್ದರೆ. ಇನ್ಸ್ಟಾಲ್ಮೆಂಟಲ್ಲಿ ಇದ್ದವರಿಗೆ ಈ ಆಫರ್ ಬರಲ್ಲ.
ಇನ್ಸ್ಟಾಲ್ಮೆಂಟ್ ಇಲ್ಲದ ಸರ್ ಅವ್ರಿಗೆ ಇರುತ್ತೆ ಸರ್. ಅವಾಗ ಅಂದರೆ ಎಷ್ಟು ಕಡಿಮೆ ಪ್ರೈಸಲ್ಲಿ ಕೊಟ್ಟಿರ್ತೇವೆ ಸರ್ ನಾವು.
ಹಾಂ ಹಾಂ
ಅವು ಇನ್ಸ್ಟಾಲ್ಮೆಂಟಲ್ಲಿ ಸರ್ ಅವ್ರ ಡೆವಲಪ್ಮೆಂಟ್ ನೋಡ್ತಾ ನೋಡ್ತಾ ಕಟ್ಕೊಂಡು ಹೋಗಿರ್ತಾರಲ್ಲ ರೀ.
ನೋಡ್ತಾ ನೋಡ್ತಾ ಅವರು ಕಟ್ಕೊಂಡು ಹೋಗ್ತಾರೆ. ಆಮೇಲೆ ಇನ್ನೊಂದು ರೆಡಿ ಆಗಿದ್ದ ಲೇಔಟ್ ಹೇಗಿದೆ ಅಂತ ಇದರಲ್ಲಿ ತೋರಿಸಿದ್ದೀವಿ, ಇದನ್ನು ತೋರಿಸಿದ್ದೀವಿ. ಆಲ್ರೆಡಿ ಇಲ್ಲಿ ಕೆಲಸ ನಡೀತಾ ಇದೆ. ಇನ್ನೊಂದು 2 ತಿಂಗಳು ಬಂದರೆ ಇಲ್ಲಿ ತಾರ್ ರೋಡ್ ಎಲ್ಲ ಆಗಿರುತ್ತೆ,
ತಾರಲ್ಲ sir, CC road ರೀ.
CC road, CC road ಆಗಿರುತ್ತೆ.
ಹಾಂ sir, CC road.
ಆಮೇಲೆ ಎಲೆಕ್ಟ್ರಿಕಲ್ TC ಬಂದಿರುತ್ತೆ. ಆಮೇಲೆ ಇಲ್ಲಿ ನೀರಿಗೆ ಬೇಕಾದ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಾಡ್ತೀರಲ್ವಾ?
100% ಸರ್. ನಾವು ಪ್ರತಿಯೊಂದು ಲೇಔಟಲ್ಲಿ ಕೂಡ ನಾವು ಒಂದು ಬೋರ್ವೆಲ್, ಆಮೇಲೆ ಅವ್ರಿಗೆ 24 ಇಂಟರ್ಸ್ ನೀರು ಸರ್ ಮಾಡಿಕೊಡ್ತೀವಿ.
ಹಾಂ ಬಿಡಿ,
ಅಂದ್ರೆ ಅಗ್ರಿಮೆಂಟಲ್ಲಿ ಕೂಡ ಮೆನ್ಷನ್ ಮಾಡ್ತೀವಿ ಸರ್ ನಾವು.
ಅರ್ಧಿ ಹಾಂ ಬಿಡಿ, ಮತ್ತು ಇನ್ನೇನು ಚಿಂತೆ ಇಲ್ಲ. ಆಮೇಲೆ ಇನ್ನೊಂದು ತಲೆಯಾಗಿ ಇಟ್ಕೊಳ್ರಿ, ನೀವು ಇವತ್ತೇ ಬಂದು ಮನೆ ಕಟ್ಟಿಬಿಡ್ತೀನಿ ಅನ್ನೋದಕ್ಕಿಂತ ಇದನ್ನು ಇನ್ವೆಸ್ಟ್ಮೆಂಟ್ ಪರ್ಪಸ್ ಮಾಡಿದರೆ ಬೆಟರ್ ಅಂತ ನನಗನ್ಸುತ್ತೆ. ಯಾಕೆ ಅಂತ ಹೇಳಿದರೆ ಎಲ್ಲೆಲ್ಲೋ ಗೊತ್ತಿಲ್ಲದ ಜನಗಳಲ್ಲಿ, ಆಮೇಲೆ ಡಾಕ್ಯುಮೆಂಟ್ ಸರಿ ಇದ್ದಲ್ಲಿ ಹಾಕಿಬಿಟ್ರೆ ಕಷ್ಟ ಆಗುತ್ತೆ. ಸೊ ಕಂಪನಿಗಳವರು ಹಂಗೆ ಮಾಡಲಾರರು, ಯಾಕಂದರೆ ಅವರು ಕೋಟಿ ದುಡ್ಡು ಹಾಕಿರ್ತಾರೆ, ಕೋಟಿ ಕೋಟಿ ದುಡ್ಡು ಹಾಕಿರ್ತಾರೆ. ಹಾಗಾಗಿ ಆ ಕಂಪನಿಗಳಿಗೂ ಕೂಡ ಜವಾಬ್ದಾರಿ ಇರುತ್ತೆ. ಆಮೇಲೆ ಒಳ್ಳೆ ಹೆಸರು ಉಳಿಸ್ಕೋಬೇಕಲ್ಲ ಅವರು ಕೂಡ. ಹಾಗಾಗಿ ಕಂಪನಿ ಒಳ್ಳೆಯದು. ಆಮೇಲೆ ಹುಬ್ಬಳ್ಳಿ ಧಾರವಾಡದಾಗ ಯಾರಾದರೂ ಕೇಳ್ರಿ, ಈ ಕಂಪನಿ ಹೆಸರು ಕೇಳಿದರೆ ಹೇಳ್ತಾರೆ, ಇದರ ಒಳ್ಳೆ ಹೆಸರಿದೆ. ಹಾಗಾಗಿ ಬನ್ನಿ ಹುಬ್ಬಳ್ಳಿಗೆ ಬಂದು ಈ ಸೈಟ್ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ಸುಮಾರು ಜನದ ಬೇಡಿಕೆ ಇತ್ತು, ಸರ್ ಬರೀ ಬೆಂಗಳೂರು ಆಗುತ್ತೆ, ನಮ್ಗೆ ಅಕ್ಕಪಕ್ಕ ಇದ್ದರು ತೋರಿಸಿ ಅಂತ. ಅದಕ್ಕೆ ಇಲ್ಲಿಗೆ ಬಂದು ಈ ಸೈಟನ್ನು ತೋರಿಸಿದ್ದೀನಿ. ಬನ್ನಿ, ಬೇಗ ಬಂದವ್ರಿಗೆ ಒಳ್ಳೆ ಆಫರ್ ಇದೆ. ಇನ್ನೆರಡು ತಿಂಗಳು ತಡೆದ್ರೆ ಮತ್ತು CC road ಗೀಡು ಎಲ್ಲ ಆದಮೇಲೆ ಸಾಹೇಬ್ರು ಹೇಳಿದ್ದಾರೆ ರೇಟ್ ಜಾಸ್ತಿ ಆಗುತ್ತೆ ಅಂತ. ಹಾಗಾಗಿ ಬೇಗ ಬನ್ನಿ, ಇನ್ವೆಸ್ಟ್ಮೆಂಟ್ ಪರ್ಪಸ್ ತುಂಬ ಚೆನ್ನಾಗಿದೆ. ಯಾಕಂದರೆ ಅದಕ್ಕೆ ಕಂಪ್ನಿ ನಿಮ್ಮ ಸೈಟನ್ನು ಅವರೇ ಮಾರ್ತಾರೆ, ಮುಂದಕ್ಕೆ ನೀವು ಎಲ್ಲಿ ಹೋಗಬೇಕಾಗಿಲ್ಲ. ಬೇಡ ಸರ್ ಅಂದ ದಿವಸ ಮಾರ್ಕೊಡ್ತಾರೆ ಅಲ್ವಾ? ಹಾಗಾಗಿ ಅದ್ರ ಚಿಂತೆ ನಿಮ್ಗೆ ಯಾಕೆ? ಆದರೂ ಕೂಡ ನೀವು ಒಂದು ಸೆಟ್ ತೊಗೊಂಡೋಗಿ, ಇವ್ರ ಲಾಯರು ಇದ್ದಾರೆ, ಅದು ಆಗಿಲ್ವಾ ಇನ್ನೊಬ್ಬ ಲಾಯರಿಗೆ ಕೊಡಿ ಅಲ್ವಾ? ನಿಮಗಿಷ್ಟ ಆದ್ರೆ ಮಾತ್ರ ಸೈಟ್ ತೊಗೊಳ್ರಿ. ಹಾಗಾಗಿ ಒಂದು ಸೈಟ್ ನಿಮ್ಮದಾಗಲಿ, ಮನೆ ಒಂದು ಕನಸದು ಎಲ್ರದ್ದು. ಹಾಗಾಗಿ ಆ ಮನೆ ಕನಸು ಇವತ್ತಿಂದ ಶುರು ಆಗಲಿ ಮತ್ತು ಜಾರಿಗೆ ಬರಲಿ ಆದಷ್ಟು ಬೇಗ. ಯಾಕಂದ್ರೆ ಮನೆ ಅಂದ್ರೆ ಭಾಳ ದೊಡ್ಡ ಕನಸು ಸರ್ ನಮಗೆ, ನಿಮ್ಮ ಕಂಪ್ನಿಯವ್ರಿಗೆ ಒಂದು ಲೇಔಟ್ ಬಿಟ್ಟು.
ಹಾಂ ಸರ್, ನಮ್ದು ಅದೇ ಸರ್, ನಮ್ದು ಕಂಪ್ನಿ ಒಂದು, ನಮ್ಮ ಕಂಪ್ನಿ ಸ್ಲೋಗನ್ ಇದೆಯಲ್ಲ ಸರ್, ಸಬ್ಕಾ ಸಪ್ನಾ ಏಕ್ ಘರ್ ಹೋ ಅಪನಾ ಅಂತೇಳಿ.
ಹಾಂ, ಏನಂತ? ಹಾಂ ಹಾಂ, ಸಬ್ಕಾ ಸಪ್ನಾ ಏಕ್ ಘರ್ ಅಪ್ನಾ, ಏಕ್ ಘರ್ ಹೋ ಅಪ್ನಾ.
ಏಕ್ ಘರ್ ಹೋ ಅಪನಾ.
ಸೊ ಅದ್ಭುತಪ್ಪ. ಹಾಗಾಗಿ ಒಂದು ಮನೆ ನೀವು ಕಟ್ರಿ, ಆಮೇಲೆ ಗೃಹ ಪ್ರವೇಶಕ್ಕೆ ಕರೆಯೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.